Hi ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ art of media Kannada channel. ನಾನು ಸಂಜಯ್. ಪ್ರತಿ ವಾರನೂ ವಿಭಿನ್ನ ಪ್ರಯತ್ನದೊಂದಿಗೆ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ. ಸೊ ಅದೇ ಥರನೇ ಇದೇ ಈ ವಾರನೂ ವಿಭಿನ್ನ ಪ್ರಯತ್ನದೊಂದಿಗೆ ಆಪಲ್ ಕಟ್ ಚಿತ್ರ ರಿಲೀಸ್ ಆಗ್ತಾ ಇದೆ. ಸೊ ಚಿತ್ರತಂಡ ನಮ್ಮ ಜೊತೆ ಇದೆ, ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್. ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮ್. ಓಕೆ, ನೀವಿಬ್ಬರು ವಾಕಿಂಗ್ ಫ್ರೆಂಡ್ಸ್ ಅಂತ ಕೇಳಿದ್ದೆ. ಸೊ ಡೈರೆಕ್ಟರ್ ಪ್ರೊಡ್ಯೂಸರ್ ಯಾವ ಥರ ಕನೆಕ್ಷನ್ ಆಯಿತು ನಿಮ್ಮಿಬ್ಬರದು?
ಸೊ ಅದೇ ನಾನು ಹೇಳ್ದಂಗೆ ವಾಕ್ ಮಾಡ್ತಾ ಇದ್ದೆ ನಾನು. ನಾನು ಇವ್ ನಾನು ಮೇಕಿಂಗ್ ಟೈಮಲ್ಲಿ ನೋಡಿದ್ರೆ ನೀವು ಗೊತ್ತಾಗತ್ತೆ ಎಷ್ಟು ಹ್ಯೂಜ್ ಇದೆ ಅಂತ. ಆ ಟೈಮಲ್ಲಿ ನಂಗೆ ಏನಂದ್ರೆ ವಾಕ್ ಮಾಡ್ತಾ ಇದ್ದೆ ನಾನು, ಸ್ವಲ್ಪ ಕಟ್ ಡೌನ್ ಆಗಬೇಕು ಅಂತ. ಹೋದಾಗ ನಾನು ಮ್ಯಾಮ್ ನಾನು ನೋಡಿದೆ, ಅವ್ರ ಮಗುನ ಕರ್ಕೊಂಡು ಬಂದಿದ್ರು. ಸೊ ಅವ್ರು ನನ್ನನ್ನು ರೆಕಗ್ನೈಸ್ ಮಾಡಿದ್ರು. ಸೀರಿಯಲ್ಸಲ್ಲೆಲ್ಲ ನಾನು ಆ್ಯಕ್ಟ್ ಮಾಡ್ತಿರೋದ್ರಿಂದ ಅವ್ರು ಕೇಳಿದ್ರು, ಲೈಕ್ ಆ್ಯಕ್ಟ್ ಮಾಡ್ತಿದ್ರಿ ಅಲ್ವಾ, ಹೌದು ಅಂತ ಹೇಳಿ ಹಂಗೆ ಪರಿಚಯ ಆಯಿತು. ಆಮೇಲೆ ಅವ್ರು ಹೇಳಿದ್ರು, ಈ ಥರ ನಾನು ಆ್ಯಕ್ಚುಲಿ ಪ್ರೊಡ್ಯೂಸ್ ಮಾಡಬೇಕು ಅಂತ ಇದ್ದೀನಿ ಅಂದಾಗ, ನನ್ನ ಹತ್ರ ಒಂದು ಕತೆ ಇದೆ, ನಾನು ಮಾಡ್ಕೊಂಡಿದ್ದೀನಿ, ಡೈರೆಕ್ಟ್ ಮಾಡಬೇಕು ಅಂತ ಇದ್ದೀನಿ ಅಂದಾಗ, ಆಗ ಒಂದಷ್ಟು ಮೀಟಿಂಗ್ ಆದಾಗ ಹೀಗೆ ಹೋಯ್ತು.
ಓಕೆ, ನಿಮ್ಮ ಅಪ್ರೋಚ್ ಹೆಂಗಿತ್ತು ಅವ್ರಿಗೆ ಈ ಈ ಸಿನಿಮಾದ ಪ್ರೊಡಕ್ಷನ್ ಮಾಡೋಕ್ಕೆ ಅಥವಾ ಸ್ಟೋರಿಯಾಗಿ ಹೇಳಿರೋದಾಗಿರ್ಬೋದು, ಯಾವ ಥರ ಇತ್ತು ಅಪ್ರೋಚ್?
ಅದೇ ನಾನು ಅಲ್ಲಿ ಪಾರ್ಕಲ್ಲಿ ನಾ ಹೇಳಿದಾಗ ಒಂದೆರಡು ಸಲ ಮೀಟ್ ಮಾಡೋಣ ಅಂತ ಹೇಳಿ, ಅದು ಅಫ್ಕೋರ್ಸ್ ಒಂದ್ಸತಿ ಹೇಳಿದ ತಕ್ಷಣನೇ ಯಾರು ಒಪ್ಕೊಳ್ಳೋದಿಲ್ಲ.
ಹೌದು
because ಡ್ಯಾಡಿದ್ ಏನೇ ಬ್ರ್ಯಾಂಡ್ ಇದ್ರು ನೀನೇನು ಮಾಡಿದೆ ಅಂತ ಕೌಂಟ್ ಆಗುತ್ತೆ. ಸೊ ನಾನು ಆ್ಯಕ್ಟ್ ಮಾಡ್ತಿದ್ದವಳು ಸಡನ್ಲಿ ಡೈರೆಕ್ಷನ್ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. Because ಅವ್ರು ನನಗೆ ಒಂದ್ಸತಿ ಮೀಟ್ ಮಾಡೋಣ ಅಂತ ಹೇಳಿದ್ರು. ಮೀಟ್ ಮಾಡಿ ಕೂತ್ಕೊಂಡು ಕತೆನ ಕೇಳೋಣ ಅಂತ ಹೇಳಿದ್ರು. ಕತೆನ ಹೇಳಾದ್ಮೇಲೆ ಅವ್ರು ಒಂದ್ ಎರಡು ದಿನ ಟೈಮ್ ತಗೊಂಡ್ರು, because ಅವರು ಮನೆಯಲ್ಲಿ ಮಾತನಾಡ್ಬೇಕು.
ಹೌದು.
ಎಲ್ಲ ಆಗಿ ಒಂದಷ್ಟು ದಿನ ಟೈಮ್ ತಗೊಂಡು ಒಂದು ಒಂದು ತಿಂಗ್ಳುವರೆಗೂ ನಾವೇನ್ ಬರೀ ಲೈಕ್ ಮೀಟ್ ಮಾಡಿ ಕತೆಯಲ್ಲಿ ಒಂದಷ್ಟು ಡಿಸ್ಕಷನ್ ಮಾಡಿ ಕೆಲವೊಂದು ಚೇಂಜಸ್ ಅವ್ರು ಹೇಳ್ಬೇಕಾಗಿತ್ತು, ಹೇಳಿದ್ರು. ಸೊ ಅದನ್ನೆಲ್ಲ ಮಾಡೋ ಅಷ್ಟ್ರಲ್ಲಿ ಒಂದು ತಿಂಗಳಾಗಿತ್ತು.
ಹ್ಞೂ
ಒನ್ ಮಂತ್ ಆಫ್ ಟೈಮ್ ತಗೊಂಡು ಅವ್ರ ಕತೆಯನ್ನ ಹೇಳಿ ಅವ್ರ ಮನೆಯೆಲ್ಲ ಒಪ್ಕೊಂಡು ಪ್ರೊಡ್ಯೂಸ್ ಮಾಡೋದಕ್ಕೆ ಒಂದಷ್ಟು ಟೈಮ್ ತಗೊಳ್ತು. ಆ್ಯಂಡ್ ಈ ರೀತಿ ನಾನು ಅಪ್ರೋಚ್ ಮಾಡಿದೆ ಅವ್ರನ್ನ.
ಮೇಡಮ್, ನಿಮಗೆ ಯಾಕೆ ಪ್ರೊಡಕ್ಷನ್ ಮಾಡಬೇಕು ಅನ್ನೋದು ಆಸಕ್ತಿ?
ಇಲ್ಲ, ಮುಂಚೆ ಎಲ್ಲ ಫಿಲಮ್ಗಳೆಲ್ಲ ಜಾಸ್ತಿ ನೋಡ್ತಾ ಇದ್ನಲ್ಲ, ಅನಿಸ್ತಾ ಇತ್ತು ನನಗೆ, ನಾವು ಯಾಕೆ ಒಂದು ಮೂವಿ ಮಾಡ್ಬಾರ್ದು ಅನ್ನೋದಿತ್ತು ನನಗೆ.
ಓಕೆ
ಬಟ್ ಗೊತ್ತಿಲ್ಲ ಮಾಡ್ತೀನಿ ಅನ್ನೋದು ಕಾನ್ಫಿಡೆನ್ಸ್ ಅಂತೂ ಇರಲಿಲ್ಲ ನನಗೆ.
ಓಕೆ
ಇಷ್ಟ ಅಂತೂ ಇತ್ತು ಮಾಡೋದಕ್ಕೆ. ಆಮೇಲೆ ನನ್ನ ಹಸ್ಬೆಂಡ್ ಮಾತಾಡ್ತಾ ಮಾತಾಡ್ತಾ ನಾನು ಮಾತಾಡಿದ್ವಿ ಒಂದ್ಸಲ, ಈ ಥರ ಯಾವ್ದಾದ್ರು ಮೂವಿ ಹಿಂಗೆ ಇದು ಮಾಡೋಣ ಅನ್ನೋದಕ್ಕೆ. ಹೊಸದಾಗಿ ಮಾಡೋರಿಗೆ ಸ್ವಲ್ಪ ಕಷ್ಟ ಫಿಲ್ಮ್ ಇದರಲ್ಲಿ, ನೋಡೋಣ ಮುಂದಕ್ಕೆ ಯೋಚನೆ ಮಾಡೋಣ ಅಂತ ಅವರು ಹಾಗೆ ಹೇಳಿದರು.
ಹೌದು.
ಸೊ ಹಾಗೆ ನನ್ನ ಮಗಳ ಕಡೆಯಿಂದ ಪರಿಚಯ ಆಯಿತು.
ಓಕೆ ಹಾಂ
ಸೊ ಹಾಗಾಗಿ ಒಂದ್ಸಲ ಇಂಟ್ರೆಸ್ಟ್ ಇರೋ ತೋರಿಸಿದ್ವಿ. ಅವರು ಕತೆ ಅವರು ಒಂದು ರೆಡಿ ಇದೆ ಅಂತ ಹೇಳಿದ್ರು. ಸೊ ನನ್ನ ಮನೇಲಿ ಬಂದೆಲ್ಲ ಮಾತಾಡಿದೆ, ಹೇಗೂ ಮಾಡೋಕ್ಕೆ ಇಷ್ಟ ಇದೆಯಲ್ಲ ಒಂದ್ಸಲ ಟ್ರೈ ಮಾಡಿಬಿಡೋಣ, ಏನಾದರೂ ಆಗಲಿ ಅಂತ. ಸೊ ಫ್ಯಾಮಿಲಿ ಕಡೆಯಿಂದ, ಹಸ್ಬೆಂಡ್ ಕಡೆಯಿಂದ ತುಂಬ ಸಪೋರ್ಟ್ ಇತ್ತು. ಸೊ ಏನಾದರೂ ಆಗಲಿ ಒಂದು ಹೆಜ್ಜೆ ಇಟ್ಬಿಡೋಣ ಅಂದ್ಬಿಟ್ಟು ಟ್ರೈ ಮಾಡಿದ್ವಿ.
ಓಕೆ. ಅಂದರೆ ಸಾಮಾನ್ಯವಾಗಿ ಈಗ ಒಂದು ಸಿನಿಮಾ ಮಾಡಬೇಕು ಅಂದರೆ ಡೈರೆಕ್ಟ್ರು ಸ್ಟೋರಿ ಬರ್ಕೊಂಡು ಇದು ಮಾಡ್ಕೊಂಡು ಪ್ರೊಡ್ಯೂಸರ್ನ ಹುಡ್ಕೊಂಡು ಹೋಗೋಂಥ ಇದು ಜಾಸ್ತಿ ಈಗ. ಬಟ್ ನಿಮಗೆ ಕೋಇನ್ಸಿಡೆಂಟ್ಲಿ ಎರಡೂ ಅಲ್ಲೇ ಮರ್ಜ್ ಆಯ್ತು. ಫ್ರೆಂಡ್ಸಿಗೆ ಫ್ರೆಂಡ್ಸ್ನು ಹೌದು, ಇವಾಗ ಪ್ರೊಡ್ಯೂಸರ್ ಡೈರೆಕ್ಟರ್. ಸೊ ಹೇಗೆ ಅನ್ನಿಸ್ತಾ ಇದೆ ಇವಾಗ?
ಅಫ್ಕೋರ್ಸ್ ಖುಷಿ ಆಗತ್ತೆ, because by luck ಅಂತಾನೆ ಹೇಳ್ಬೋದು ನಿಮ್ಗೆ. ಈಗ ಒಂದ್ ಕತೆ ಮಾಡೋದು ಅನ್ನೋದೇ ತುಂಬಾ ಒಂದ್ ದೊಡ್ಡ ಟಾಸ್ಕ್, ಅದು ಹೊರಗಡೆ ತರೋದು ಇನ್ನೊಂದು ಟಾಸ್ಕ್.
ತುಂಬ ಹೌದು ಹೌದು
ಆಮೇಲೆ ಎರಡ್ ಜಡೆ ಸೇರಲ್ಲ ಅಂತ ಹೇಳ್ತಾರೆ, ಇರೋದೆಲ್ಲ ಬರೀ ಜಡೆಗಳೇ.
ಹೌದಾ, ಕರೆಕ್ಟ್. ಇಲ್ಲ ಅಲ್ಲ, ಅದಕ್ಕೆ ಬರೋಣ ಅಂತ ಇದ್ದೆ ನಾನು. ಸೊ ಈಗಿನ ಸಿ ಸಿಚುವೇಶನ್ ಅಥವಾ ಡೈರೆಕ್ಟರ್ ಪ್ರೊಡ್ಯೂಸರ್ ಅಂದಾಗ ಸಿನಿಮಾ ಸ್ಟಾರ್ಟ್ ಆಗಿ ಎಂಡ್ ಆಗೋದ್ರೊಳಗೆ ಒಂದಷ್ಟು ಕಿತ್ತಾಟಗಳು ಇದು ಆಗುತ್ತೆ. ಅದು ಹುಡುಗರೆಲ್ಲ ಆಗಿ ಆಗುತ್ತೆ ನಾರ್ಮಲ್.
ಹ್ಮ್ ಹ್ಮ್
ನೀವು ಇಬ್ರು ಡೈರೆಕ್ಟರ್ ಪ್ರೊಡ್ಯೂಸರ್ ವುಮನ್ ಆಗಿರೋದ್ರಿಂದ ಹೇ ಯಾವ ಥರ ಬ್ಯಾಲೆನ್ಸ್ ಆಯ್ತು ಅದು?
ನಮ್ಮಿಬ್ಬರು ವೈಬು ಒಂದೇ ತರ ಇದೆ.
ಒಂದಾಯ್ತು.
ಲೈಕ್ ಏನಂದ್ರೆ ನಿಮ್ಗೆ ಯಾವ್ದಾದ್ರು ಒಂದ್ ಲೇಡಿ ಡೈರೆಕ್ಟರ್ ಲೇಡಿ ಪ್ರೊಡ್ಯೂಸರ್ ಅಂದ್ರೆ ಏನ್ ಥಿಂಕ್ ಮಾಡ್ತಾರೆ, ಡಾಕ್ಯುಮೆಂಟ್ರಿ ಹೋಗೋಣ ಇಲ್ಲ ಲವ್ ಸ್ಟೋರಿ ಹೋಗೋಣ.
ಹೌದು.
ನಾವಿಬ್ರು ರಾನೇ ಥಿಂಕ್ ಮಾಡೋದ್ ಜಾಸ್ತಿ.
ಓಕೆ.
ನಾನ್ ಏನಾದ್ರೂ ನೋಡಿದ್ರೆ ಅಲ್ಲಿ ಒಂದು ಕೊಲೆ ಆಗಿದೆ, ಅದನ್ನ ನೋಡೋಣ ಲೈವ್ ಆಗಿ ಅಂದ್ರೆ ಅವ್ರು ಓ ನಾನ್ ರೆಡಿ ಅಂತಾರೆ. ಆ ತರ ಮೈಂಡ್ ಸೆಟ್ ನಮ್ಮಿಬ್ಬರದು.
ಹಾಂ.
ಆಮೇಲೆ ಯಾವ್ದಾದ್ರು ಹಾರರ್ ಸ್ಟೋರೀಸ್ ಜಾಸ್ತಿ ಕಾನ್ಸಂಟ್ರೇಷನ್ ಜಾಸ್ತಿ ನಮ್ಗೆ. ಏನಕ್ಕೆ ಅವ್ರಿಗೆ ಕತೆ ಇಷ್ಟ ಆಯ್ತು ಅಂದ್ರೆ ಅವ್ರ ವೈಬು ಒಂದೇ ತರ ಇದೆ, ಇದೇ ತರಾನೇ ಅವ್ರದ್ದು ಥಾಟ್ಸ್. ಅವ್ರು ನೀವು ಲವ್ ಸ್ಟೋರೀಸ್ ಎಲ್ಲ ಹೇಳಿದ್ರೆ ಅವರು ನೋಡಲ್ಲ, ನಾನು ನೋಡಲ್ಲ.
ಆ್ಯಕ್ಚುಲಿ ಅವರು ನನಗೆ ಸ್ಟೋರಿ ಹೇಳಿದಾಗ ಅದೇನಾದ್ರು ಲವ್ ಸ್ಟೋರಿ ಆಗಿದ್ದಿದ್ರೆ ನಾನು ಸ್ವಲ್ಪ ಯೋಚನೆ ಮಾಡ್ತಿದ್ದೆ, ಮಾಡೋದಾ ಬೇಡವಾ.
ಓಕೆ.
ನಾರ್ಮಲ್ ಈಗ ಲವ್ ಸ್ಟೋರಿಗಳು ತುಂಬ ಬಂದೋಗಿದೆ.
ಹೌದು.
ಸೊ ಹಾಗಾಗಿ ಅವಾಗ ಫಿಫ್ಟಿ ಫಿಫ್ಟಿ ಇರ್ತಾ ಇತ್ತು. ಬಟ್ ಯಾವುದು ಇದೊಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ ಅಂತಂದಾಗ ನನಗೊಂದು ಸ್ವಲ್ಪ ಮಾಡೇ ಬಿಡೋಣ ಅಂತ.
ಓಕೆ. ಇದು ಆ್ಯಪಲ್ ಕಟ್ಟು ಹೇಗೆ ಸ್ಟಾರ್ಟ್ ಆಯಿತು ಸಿನಿಮಾ ಸ್ಟೋರಿ? ಆ್ಯಪಲ್ ಕಟ್ ಯಾಕೆ?
ಆಪಲ್ ಕಟ್ ಅದೇ ನಾನು ಹೇಳ್ದಂಗೆ, ನಾನು ಓದಿರೋ ಸಬ್ಜೆಕ್ಟ್ ಆಂಥ್ರಪಾಲಜಿ, anthropology, psychology, option English ಮೂರೂ ಸ್ವಲ್ಪ ಸೈನ್ಸ್ ಇದನ್ನೇ ತಗೊಂಡು ತಗೊಂಡಿದ್ದು.
ಹೌದು, ಸೈನ್ಸ್ ರಿಲೇಟೆಡ್. ಓಕೆ.
ಸೊ ಆಂಥ್ರಪಾಲಜಿನ ಓದೋ ಟೈಮಲ್ಲಿ ನಾನು ಕುತ್ಕೊಂಡು ಇದ್ರದ್ದು ಕಂಟೆಂಟ್ ನಮ್ಮ ಕನ್ನಡಲ್ಲಿ ಇನ್ನೂ ಬಂದಿಲ್ಲ.
ಹೌದು.
ಸೊ ಇದ್ರದ್ದೇ ಆದ ಕಥೆಯನ್ನ ತಗೊಂಡ್ರೆ ಹೇಗಿರುತ್ತೆ, ಆಂಥ್ರಪಾಲಜಿ ಅನ್ನೋದು ಆಪಲ್ ಕಟ್ಟಲ್ಲಿ ಒಂದು ಎಳೆ ಅಷ್ಟೇ, ಪೂರ್ತಿ ಸಿನಿಮಾ ಆಂಥ್ರಪಾಲಜಿ ಇಲ್ಲ.
ಓಕೆ.
ಸೊ ಅದ್ರ ಈ ಎಳೆಯನ್ನ ಇಟ್ಕೊಂಡು ಪೂರ್ತಿ ಆಪಲ್ ಕಟ್ಟನ್ನ ಮಾಡೋದು ಯಾವ ರೀತಿ ಇರುತ್ತೆ ಅಂತ ನನ್ನ ತಾಯಿ ಹತ್ರ ಫಸ್ಟ್ ಡಿಸ್ಕಸ್ ಮಾಡಿದೆ, ಇವ್ರನ್ನ ಅಪ್ರೋಚ್ ಮಾಡೋಕ್ಕಿಂತ ಮುಂಚೆ. ನನ್ನ ತಾಯಿ because ಅವರು ನನ್ನ ಡ್ಯಾಡಿ ಜೊತೆ ಬಂಡ ನನ್ನ ಗಂಡ ಟೈಮಲ್ಲೆಲ್ಲ ಸ್ಕ್ರಿಪ್ಟ್ ವರ್ಕಲ್ಲಿ ಕುತ್ಕೊಂತಿದ್ರಂತೆ, ಡ್ಯಾಡಿ ಕೇಳ್ತಿದ್ರಂತೆ ಒಂದಷ್ಟು ಸಜೆಷನ್ಸ್ನ.
ಹೌದು.
ಸೊ ನಾನು ನನ್ನ ಮಮ್ಮಿಗೆ ಹೇಳ್ದೆ, ಹೆಂಗಿರುತ್ತೆ ಈ ತರ ಕಥೆಯನ್ನ ಮಾಡಿದ್ರೆ ಯಾವ ತರ ಇರುತ್ತೆ. ಅವ್ರು ಅದು ಫಸ್ಟ್ ಕೇಳಿದ್ರು, ನಿನ್ ತಂದೆ ನೋಡಿದ್ರೆ ಬರೀ ಕಾಮಿಡಿ ಹೋಗ್ತಾರೆ, ನೀನ್ ನೋಡಿದ್ರೆ ಬರೀ ಚುಚ್ಬೇಕು ಸಾಯಿಸ್ಬೇಕು ಈ ತರನೇ.
ಆ್ಯಕ್ಚುಲಿ ಅದನ್ನ ಕೇಳೋಣ ಅಂತದೆ. ನಿಮ್ಮ ತಂದೆಯವರು ಸಾಕಷ್ಟು ಕಾಮಿಡಿ ಸಿನಿಮಾಗಳು ಜಗ್ಗೇಶ್ ಆಗಿರ್ಬೋದು ಅವ್ರಿಗೆಲ್ಲ ಮಾಡಿದ್ದಾರೆ.
ಹ್ಮ್
ನೀವು ಅದು ಹೆಂಗೆ ಈ ಕಡೆ ಮರ್ಡರ್ ಮಿಸ್ಟ್ರಿಗೆ ಇದಾದ್ರಿ ಅಂತ?
ಹ್ಮ್ ನಂಗೆ ಇದು ಜಾಸ್ತಿ ಇಷ್ಟ.
ಇಷ್ಟ.
ಅದೇ ಹೇಳ್ದಂಗೆ ನಿಮ್ಗೆ ಲವ್ ಸ್ಟೋರೀಸು, ಈ ಡಾಕ್ಯುಮೆಂಟ್ರಿ ಅದೆಲ್ಲ ನಂಗೆ ಬೋರಿಂಗ್, ಕಂಟೆಂಟೇ ಬೋರಿಂಗು, ಮ್ಯಾರೇಜಸ್ ಈ ಅದ್ರದ್ದು ಕಂಟೆಂಟ್ ಇನ್ನೂ ಬೋರಿಂಗ್ ನನಗೆ.
ಓಕೆ. ಹ್ಞೂ ಹ್ಞೂ
ಏನಾದ್ರೂ ಈ ಕೊಲೆ, ಏನಾದ್ರೂ ಲೈಕ್ ಬಾಡಿ ಅಥವಾ ಹಾರರು ಏನಾದ್ರೂ ಆ ಥರದೊಂದು out of the box think ಮಾಡ್ಬೇಕು ಅನ್ನೋದು ನಂಗೆ ಅವಾಗಿಂದನೂ ಜಾಸ್ತಿ ಇತ್ತು.
ಹ್ಞೂ ಓಕೆ.
ಸೊ ನನ್ನ ಕಾನ್ಸಂಟ್ರೇಷನ್ ಏನಾದ್ರೆ ಮರ್ಡರ್ ಮಿಸ್ಟ್ರಿ ತರಬೇಕು, ಅದು ಲೇಡಿ ಡೈರೆಕ್ಟರ್ ಆಗಿರ್ಬೋದು ಅಥವಾ ಲೇಡಿ ಪ್ರೊಡ್ಯೂಸರ್ ಆಗಿ ಈ ಥರದ್ದು ಒಂದು ಲೈನ್ ಬರಬೇಕು ಅಂತ ನಾನು ಕುತ್ಕೊಂಡು ಪ್ಲಾನ್ ಮಾಡಿದೆ.
ಹಾಂ. ಓಕೆ. ಓಕೆ, ಕ್ಯಾಸ್ಟ್ ಬಗ್ಗೆ ಹೇಳೋದಾದರೆ ನಾವು ನೋಡ್ದಂಗೆ ಸೂರ್ಯ ಅವರು ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ಹೀರೋಯಿನ್ ಮೊದಲನೇ ಚಿತ್ರ, ಸಾಕಷ್ಟು ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಆಗಿ ಡೈರೆಕ್ಟ್. ನೀವು ಈಗ ನಿಮ್ಮ ತ ನೀವು ಆ್ಯಕ್ಟರ್ ಆ್ಯಕ್ಟ್ರೆಸ್ ಬೇರೆ. ಸೊ ನೀವು ಆ್ಯಕ್ಟ್ರೆಸ್ಸಿಂದ ಡೈರೆಕ್ಷನಿಗೆ ಹೋಗಿದ್ದೀರಾ, ಅವ್ರು ಸೂರ್ಯ ಅವರು ಡೈರೆಕ್ಷನ್ ಅಸಿಸ್ಟೆಂಟ್ ಡೈರೆಕ್ಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ ಆ್ಯಕ್ಟ್ ಆ್ಯಕ್ಟರ್ಗೆ ಬಂದಿದ್ದಾರೆ. ಹೇಗಿತ್ತು ಇದರದ ಕ್ಯಾಸ್ಟಿಂಗ್ ಮಾಡೋ ಪ್ರೊಸೆಸ್ ಆಗಿರ್ಬೋದು, ಅವ್ರನ್ನೇ ಸೆಲೆಕ್ಟ್ ಮಾಡಬೇಕು ಅನ್ನೋದಾದರೆ ಅದು?
ಆಕ್ಚುಲಿ ನನ್ನ ಥಾಟ್ಸ್ ಏನು ಅಂದ್ರೆ, ನಾವು ಹೊಸಬ್ರಾಗಿರೋದ್ರಿಂದ ಹೊಸಬ್ರನ್ನ ಬೆಳೆಸ್ಬೇಕು, ಹೊಸಬ್ರೇ ಬೆಳಿಬೇಕು ಅನ್ನೋ ನನ್ನ ಥಾಟ್ಸು.
ಓಕೆ
ಸೊ ನಾನು ನಾನು ಇವರು ಕುತ್ಕೊಂಡು ನೋಡಿದಾಗ ಇಲ್ಲ, ಹೊಸಬ್ರನ್ನೇ ಹಾಕೊಳ್ಳೋಣ ಇದಕ್ಕೆ ಅಂತ ಹೇಳಿ ಒಂದಷ್ಟು ಹೋಮ್ವರ್ಕ್ ಮಾಡಿ ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವ್ರಿಗೆ ನಾನು ಹೇಳ್ದೆ, ನನಗೆ ಪ್ರೊಫೆಸರ್ ಅವರು ಆಂಥ್ರೋಪಾಲಜಿ ಪ್ರೊಫೆಸರ್ ಆಗಿ ಇದ್ರಲ್ಲಿ ಮಾಡ್ತಿರೋದ್ರಿಂದ ನಾನು ಹೇಳ್ದೆ ನನಗೆ ಸ್ಟೈಲಿಶ್ ಆಗಿರ್ಬೇಕು ಪ್ರೊಫೆಸರ್ ಆದ್ರೆ.
ಓಕೆ ಹ್ಞೂ
ನೀವು ನೋಡಿದ್ರೆ ಪ್ರೊಫೆಸರ್ ಎಲ್ಲ ಹೇರ್ ಕಟ್ಟು ಹಂಗಿರೋದು, ನಂಗೆ ಹಂಗಿರ್ಬಾರ್ದು, ಸ್ಟೈಲಿಶ್ ಆಗಿರ್ಬೇಕು, ಒಂದೊಂದು ಕ್ಯಾರೆಕ್ಟರ್ ಡಿಸೈನ್ ಆಗಿರ್ಬೇಕು ಅಂತ ಹೇಳಿ ನಾನು ಹೇಳ್ದೆ.
ಹೇರ್ ಕಟ್ ಡಿಫ್ರೆಂಟ್. ಅದ್ರ ಹತ್ರ ಜುಟ್ ಗಿಟ್ ಎಲ್ಲ ಬಿಟ್ಬಿಟ್ಟು ಗಡ್ಡ ಗಿಡ್ಡ ಎಲ್ಲ.
ಹಾ, ಜುಟ್ಟೆಲ್ಲ ಬಿಟ್ಟು ಗಡ್ಡ ಯಾಕಿರ್ಬಾರ್ದು ಪ್ರೊಫೆಸರ್ ಈ ತರ ಅಂತ ನಂದೊಂದು ಥಾಟ್ಸ್ ಇತ್ತು.
ಆಫ್ಕೋರ್ಸ್.
ಸ್ವಲ್ಪ ಸ್ಟೈಲಿಶ್ ಆಗಿ ಕಾಣಿಸ್ಬೇಕು ಅಂತ ಹೇಳಿ ನಾನು ಹೇಳ್ದೆ ಅವರಿಗೆ, ಈ ತರ ಹೋಮ್ವರ್ಕ್ ಮಾಡಿ ನೀವು ಚೆನ್ನಾಗಿ ಕಾಣ್ತೀರಾ, ಹೈಟು ಪರ್ಸನಾಲಿಟಿ ಇದೆ. ಸೊ ಈ ಈ ಕತೆನೇ ಬೇರೆ ತರ ಇದೆ.
ಹ್ಞೂ
ಇದು ಒಂದು ಹೊಸಬ್ರಿಗೆ ಯಾವ್ದಾದ್ರು ಈ ಕಥೆಯನ್ನ ತಗೊಂಡ್ರೆ ಅವ್ರ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಇರುತ್ತೆ, ಇದು ಅವ್ರಿಗೊಂದು ಲೈಫ್ ಸಿಗತ್ತೆ ಅಂತ ಕುತ್ಕೊಂಡು ನಾನು ಇವರು ಹೇಳಿದಾಗ ಅವರು ಅವ್ರು ತುಂಬಾ ಅದಕ್ಕೆ ಹೋಮ್ವರ್ಕ್ಗಳನ್ನ ಮಾಡಿದ್ರು. ಅಂಡ್ ಅವರು ಕೆಲವೊಂದ್ ಎರಡ್ ಮೂರ್ ಸಿನಿಮಾ ನಮ್ಗೆ ಹೇಳ್ಕೊಂಡಿದ್ರು, ಮ್ಯಾಮ್ ಒಂದೆರಡು ಸಿನಿಮಾ ಮಾಡಿದೆ ಅದು ರಿಲೀಸ್ ಆಗ್ಲಿಲ್ಲ ಈ ತರ ಈ ತರ ಅಂದಾಗ, ಇಲ್ಲ ನಾವ್ ಇವ್ರನ್ನೇ ಕಾಸ್ಟಿಂಗ್ ಮಾಡ್ಬೇಕು, ಇವ್ರನ್ನೇ ಹೀರೋ ಆಗಿ ಮಾಡ್ಬೇಕು ಅಂತ ಹೇಳಿ ನಾನು ಮ್ಯಾಮ್ ಡಿಸೈಡ್ ಮಾಡ್ಬಿಟ್ಟು ತಗೊಂಡ್ವಿ. ಇನ್ನೆಲ್ಲ ಕಾಸ್ಟಿಂಗ್ ಎಲ್ಲರೂ ಹೊಸಬ್ರೆ, ಅಪ್ಪಣ್ಣ ಮತ್ತೆ ಬಾಲರಾಜ್ ವಾಡಿ ಸರ್ ಬಿಟ್ರೆ ಇನ್ನೆಲ್ಲರನ್ನೂ ಹೊಸಬ್ರನ್ನೇ ತಗೊಂಡಿರೋದು.
ಓಕೆ ಓಕೆ ಹ್ಞೂ ಮೇಡಮ್, ನಿಮಗೆ ಈ ಸಿನಿಮಾದ ಕತೆ ಕೇಳಿದಾಗ ಓಕೆ ನಾನು ಈ ಸಿನಿಮಾ ಮಾಡಬೇಕು ಅನ್ನೋ ಅಂಥ ಪಾಯಿಂಟ್ ಏನಾದರೂ ಇದೆಯಾ, ಅಥವಾ ಏನು ಅನ್ನಿಸ್ತು ಸಿ ಕತೆ ಕೇಳಿದಾಗ ಈ ಪಾಯಿಂಟ್ ಇಲ್ಲ ನಾನು ಇದು ಈ ಪಾಯಿಂಟು ಇಟ್ಕೊಂಡು ಈ ಸಿನಿಮಾ ಮಾಡಲೇಬೇಕು ಅಂತ ಥಾಟ್ ಏನಾದ್ರು ಹೆಂಗೆ ಬಂತು ಅಂತ?
ಅದೇ ಕೇಳಿದ ತಕ್ಷಣ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಅನ್ನಿಸ್ತು ಸ್ಟೋರಿ, ಯಾಕಂದರೆ content ಒಂಥರ ಹೊಸ್ದಾಗಿತ್ತು.
Story
ಈ ಬೇರೆ ಲ್ಯಾಂಗ್ವೇಜ್ಗಳಲ್ಲೆಲ್ಲ ಕೇಳಿದ್ದೀವಿ, ನೋಡಿದ್ದೀವಿ ನಾವು, ಮಲಯಾಳಮಲ್ಲಿ ಜಾಸ್ತಿ ನೋಡಿದ್ದೀವಿ, ಇಂಗ್ಲೀಷ್ ಮೂವಿಗಳಲ್ಲಿ ನೋಡಿದ್ದೀವಿ. ನಮ್ಮ ಕನ್ನಡ ಇದಕ್ಕೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆ. ಸೊ ಹೋಗಿ ಟ್ರೈ ಮಾಡೋಣ ಒಂದ್ಸಲ. ಅದೇ ಸಣ್ಣ ಪುಟ್ಟ ಏನೋ ಚೇಂಜಸ್ಗಳು ನಾವು ಹೇಳಿದ್ವಿ, ಅವರು ಆಮೇಲೆ ಮಾಡಿದ್ರು, ಅದನ್ನೆಲ್ಲ ಒಂದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಕೇಳಿದ ತಕ್ಷಣ ಒಂಥರ ಅಟ್ರಾಕ್ಷನ್ ಅನ್ನಿಸ್ತು ನನಗೆ ಸ್ಟೋರಿ. ಸೊ ಹಾಗಾಗಿ okay.
major highlight apple cut title. So cinema murder mystery apple cut ಏನಕ್ಕೆ ಟೈ ಟೈಟಲ್ಲು ಯಾವ ಥರ ಇದಾಯಿತು ಅಥವಾ ಏನಕ್ಕೆ ಆ್ಯಪಲ್ ಕಟ್ ಅಂತ?
ಅದೇ ಆಪಲ್ ಕಟ್ ಟೈಟಲ್ ಯಾಕೆ ಅಂದ್ರೆ ನೀವು ಇನ್ನೇನ್ ಎರಡು ದಿನ ಇದೆ ಸಿನಿಮಾ ಅಂತ ಗೊತ್ತಾಗ್ಬಿಡುತ್ತೆ. ಬಟ್ ಆಪಲ್ ಕಟ್ ಆದ ಒಂದ್ ಎಳೆ ಏನು ಅಂತಂದ್ರೆ, ಅದೇ ಈಗಿನ ಜನರೇಷನ್ ಡೇಟಿಂಗ್ ಅನ್ನೋ ಮ್ಯಾಟರ್ನ ಎಷ್ಟು ಈಸಿಯಾಗಿ ತಗೊಂಡಿದ್ದಾರೆ.
ಓಕೆ ಹೌದು.
ಲೈಕ್ ಅವ್ರು ನೀವ್ ಯಾರಿಗಾದ್ರೂ ಸ್ಕೂಲ್ ಮಕ್ಳನ್ನ ಕೇಳಿದ್ರೆ ಇವತ್ತು ಒಬ್ಬ ಬಾಯ್ ಫ್ರೆಂಡ್ ಇದ್ರೆ ನೆಕ್ಸ್ಟ್ ಇನ್ನೊಬ್ಬ ಬಾಯ್ ಫ್ರೆಂಡ್ ಇರ್ತಾನೆ. ಆಮೇಲೆ ಕಾಲೇಜ್ ಆಗಿರ್ಬೋದು ಅಥವಾ ಈಗಿನ ಜನರೇಷನ್ ಏನಂದ್ರೆ ಲಿವ್ ಇನ್ ರಿಲೇಶನ್ಶಿಪ್ ಆಗಿರ್ಬೋದು, ಅದು ಎಷ್ಟು ಮಟ್ಟಕ್ಕೆ ಸರಿ, ಲೈಕ್ ಈಗಿನ ಜನರೇಷನ್ ಎಷ್ಟು ಸಲೀಸಾಗಿ ತಗೊಂಡ್ಬಿಟ್ಟಿದ್ದಾರೆ. ಆ ಒಂದ್ ಎಳೆ ಆ ಡೇಟಿಂಗ್ ಅನ್ನೋ ಮ್ಯಾಟರನ್ನ ನಾನು ಆಪಲ್ ಕಟ್ಟಲ್ಲಿ ಇಟ್ಕೊಂಡಿದ್ದೀನಿ.
ಓಕೆ
ಆ ಈಗಿನ ಜನರೇಷನ್ ನೋಡ್ಬೇಕಾದ ಸಿನಿಮಾ ಯಾಕೆ ಅಂತಂದ್ರೆ ಕನೆಕ್ಟ್ ಆಗುತ್ತೆ ಜಾಸ್ತಿ. ನೀವು ಅದೇ ಉಪೇಂದ್ರ ಸರ್ ನೋಡಿದ್ರೆ ರಿಯಲಿಸ್ಟಿಕ್ ಆಗಿ ಏನ್ ಹೋಗ್ತಾರೆ, ನಾನು ಅದೇ ತರ ರಿಯಲಿಸ್ಟಿಕ್ ಆಗಿ ಹೋಗಿ ಸ್ವಲ್ಪ ರಾ ಹೋಗ್ಬಿಟ್ಟಿದ್ದೀನಿ ಇದ್ರಲ್ಲಿ ಅಷ್ಟೇ.
ಹೌದು. ಓಕೆ. ಈಗ ಒಂದಷ್ಟು ಅದೇ ಡೇಟಿಂಗ್ ಬಗ್ಗೆ ಹೇಳ್ತಾ ಇದ್ದೀರಾ, ಡೇಟಿಂಗ್ ಆ್ಯಪ್ಸ್ ಆಗಿರ್ಬೋದು ಅಥವಾ ಒಂದು ಹುಡುಗ ಹುಡುಗಿ ಈ ಬ- ಈ ಬರೀ ಡೇಟಿಂಗ್ ಅಂತಲ್ಲ, ಮದುವೆ ಆಗಿರೋರ್ದು ಸಹ ಈ ಥರ ಒಂದಷ್ಟು ವಿಷಯಗಳು ಬರ್ತಾ ಇದೆ.
ಹ್ಮ್
ಸೊ ನೀವು ಅದರ ರಿಯಲ್ ಏನಾದರೂ ನೀವು ನೋಡಿರೋ ಅಂಥದ್ದು ಅಥವಾ ಇದನ್ನ ಈ ಸಿನಿಮಾದಲ್ಲಿ ಏನಾದರೂ ಇದು ಮಾಡಿದ್ದೀರಾ ಹೆಂಗೆ?
ರಿಯಲ್ ಆಗಿ ಅಂದ್ರೆ ನಾನು ನನ್ನ ಫ್ರೆಂಡ್ಸ್ಗಳನ್ನ ನೋಡ್ತಿದ್ದೆ, ಅವ್ರು ಹೇಳೋದ್ ಒಂದು ನಾನು ತಗೊಳ್ತಾ ಇದ್ದೆ, ಯೋಚನೆ ಮಾಡ್ತಿದ್ದೆ ನಾನು ಕಾಲೇಜ್ ಟೈಮ್. ಇನ್ಫ್ಯಾಕ್ಟ್ ನಾನು ಬ್ರೇಕಪ್ ಮಾಡ್ಸಿರೋದೇ ಜಾಸ್ತಿ.
ಓಕೆ
because because ನನ್ಗೂ ಅದು ಇರಿಟೇಷನ್ ಆಗಿರೋದ್ರಿಂದ, ಲವ್ ಅನ್ನೋದು ಇರಿಟೇಷನ್ ಆಗಿದೆ, ನಾನು ಬ್ರೇಕಪ್ಸ್ ಮಾಡಿಸ್ಬಿಟ್ಟಿರೋದು ಜಾಸ್ತಿ.
ಓಕೆ
ಯಾಕೆ ಅಂತಂದ್ರೆ ನಾನು ನೋಡ್ತಿರ್ತಿದ್ದೆ, ಇಲ್ಲಿ ಲವ್ ಮಾಡ್ತಾರೆ, ಅಲ್ಲಿ ಹೋಗಿ ಇನ್ನೊಂದು ಲವ್ ಮಾಡ್ಬೇಕಾದ್ರೆ ಅವ್ರು ಅವ್ರು ಹೇಳೋ ಜಸ್ಟಿಫಿಕೇಶನ್ ಏನು ಅಂದ್ರೆ, ಲವ್ ಮಾಡ್ತೀನಿ ನಾನು ಮದ್ವೆ ಆಗಲ್ಲ, ಲವ್ವಿಗೆ ಒಬ್ಳು, ಮದ್ವೆ ಆಗೋಳಿಗೆ ಮದ್ವೆ ಇದಕ್ಕೆ ಇನ್ನೊಂದು, ಮತ್ತೆ ಇನ್ನೊಂದಕ್ಕೆ ಇನ್ನೊಂದು ಅನ್ನೋ ತರಾನೇ ಹೇಳ್ತಿರ್ತಿದ್ರು.
ಹ್ಮ್ ಎಸ್ ಹೌದು
ಯಾವ ತರ ಥಾಟ್ಸ್ ಇದೆ ಇದನ್ನ ನಾನು ಫಸ್ಟ್ ಇದ್ರದ್ದೇ ಆದ ಒಂದು ಸಿನಿಮಾ ಮಾಡ್ಬೇಕು ನಾನು ಫಸ್ಟ್ ಅಂತ ನಾನು ಅವಾಗಿಂದನೂ ಥಾಟ್ಸ್ ಅಲ್ಲಿ ಇತ್ತು.
ಓಕೆ. ಇಲ್ಲಿ ಈ ಮರ್ಡರ್ ಮಿಸ್ಟ್ರಿಯಲ್ಲಿ ಒಂದು ಸಣ್ಣ ಒಂದು ಲವ್ ಸ್ಟೋರಿನ ತಂದಿಟ್ಟಿದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಲವ್ ಸ್ಟೋರಿ ಲವ್ ಸ್ಟೋರಿ ಮೇಲೆ ನಾನು ಜಾಸ್ತಿ ಫೋಕಸ್ ಇಟ್ಟಿಲ್ಲ, ಇಡೋದೇ ಇಲ್ಲ.
ಓಕೆ, ಅಲ್ಲ ಟ್ರೈಲರ್ ಅಲ್ಲಿ ನೋಡಿದೆ, ಬಟ್ ಎಲ್ಲೂ ಅಷ್ಟೊಂದು ಕಾಣಿಸಲ್ಲ, ಬಟ್ ಆದ್ರೂ ಲವ್ ಸ್ಟೋರಿ ಇದೆ ಅನ್ನೋದೊಂದು ಗೊತ್ತು.
ಅಲ್ಲ, ಲವ್ ಸ್ಟೋರಿ ಅಂದ್ರೆ ಪಾಪ ಹೀರೋಗೆ ಏನ್ ಬೇಜಾರ್ ಅಂತಂದ್ರೆ ಅವ್ರಿಗೆ ಒಂದ್ ರೊಮ್ಯಾಂಟಿಕ್ ಸೀನ್ ಇಲ್ಲ ಅನ್ನೋದ್ ಬೇಜಾರಿತ್ತು ಅವ್ರಿಗೆ.
ಓಕೆ.
Because ನಾನು ಡೆಡ್ ಬಾಡಿನ ಕೊಡ್ತಿದ್ದೆ ಯಾವಾಗ್ಲೂ, ಡೆಡ್ ಬಾಡಿ ಇಟ್ಕೊಂಡು ನೀವು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವಂಥದ್ದೇ ಕತೆ ಅಂದ್ರೆ ಅವ್ರ ಪಾಪ ಫೀಲ್, ಮೇಡಮ್ ಒಂದು ರೊಮ್ಯಾಂಟಿಕ್ ಸೀನ್ ಇಲ್ಲ, ಹೀರೋಯಿನ್ ಕೊಟ್ಟಿದ್ದೀರಾ ಬಟ್ ರೊಮ್ಯಾಂಟಿಕ್ ಸೀನ್ ಇಲ್ವಲ್ಲ, ಇದೆ ಕೊಡ್ತೀನಿ ಅಂತ ಹೇಳಿ ಒಂದು ಬ್ರೇಕ್ಫಾಸ್ಟ್ ಸೀನ್, ಅದ್ರಲ್ಲಿ ಒಂದು ಕೆನ್ನೆಗೆ ಒಂದು ಮುತ್ತಿಡೋದು ಅಷ್ಟೇ ರೊಮ್ಯಾಂಟಿಕ್ ಸೀನ್ ಅವರಿಗೆ.
ಹ್ಮ್ ಹೌದು. ಓಕೆ.
ಅದು ಬಿಟ್ರೆ ಇನ್ನೆಲ್ಲೂ ರೊಮ್ಯಾಂಟಿಕ್ ಸೀನ್ ಇಲ್ಲ.
ಸಾಂಗ್ಸ್ ಗಿಂಗ್ಸ್ ಎಲ್ಲ ಯಾವ ಥರ ಇದೆ ಅಂದರೆ?
ಇದು ಮರ್ಡರ್ ಮಿಸ್ಟ್ರಿ ಆಗಿರೋದ್ರಿಂದ ಸಾಂಗ್ಸ್ ಮೇಲೆ ಅಷ್ಟು ಕಾನ್ಸಂಟ್ರೇಷನ್ ಇಟ್ಟಿಲ್ಲ.
Okay.
ಒಂದೇ ಒಂದು ಸಾಂಗ್ ಇದೆ, ಅದು ಕಂಟೆಂಪ್ರರಿ ಸಿನಿಮಾಲಿ, ಇನ್ ಬಿಟ್ರೆ ಯೂಟ್ಯೂಬಲ್ಲಿ ಬಿಟ್ಟಿದೆ songs.
B G M ಬಗ್ಗೆ ಹೇಳೋದಾದರೆ ಬ್ಯಾಕ್ಗ್ರೌಂಡ್ ಸ್ಕೋರು ಚೆನ್ನಾಗಿ ಇದು ಮಾಡಿದ್ದಾರೆ. ಸೊ ಮ್ಯೂಸಿಕ್ ಡೈರೆಕ್ಟರು ಅವ್ರ ಸೆಲೆಕ್ಷನ್ನು.
ವೀರ್ ಸಮತ್ ವೀರ್ ಸಮತ್ ಸರ್ ಆಕ್ಚುಲಿ ಏನು ಅಂದ್ರೆ ಪಾಪ ಲೈಕ್ ನಾವ್ ಎಷ್ಟೇ ಚೇಂಜಸ್ ಹೇಳಿದ್ರು ಹೊಸಬ್ರು ಚೇಂಜಸ್ ಹೇಳಿದ ತಕ್ಷಣ ಡಾಮಿನೇಟ್ ಮಾಡ್ತಾರೆ ಕೆಲವರು, ಬಟ್ ಇವ್ರು ಹಂಗ್ ಮಾಡಿರ್ಲಿಲ್ಲ.
ಹಾಂ ಹೌದು. ಓಕೆ
ಚೇಂಜಸ್ ಹೇಳಿದ ತಕ್ಷಣ ಮಾಡ್ತೀನಿ ಮಾಡೋಣ ಬನ್ನಿ ಅಂತಾನೆ ಕೂತ್ಕೊಂಡು ಒಂದಷ್ಟು ಚೇಂಜಸ್ ಗಳನ್ನ ಮಾಡಿದ್ರು, ತುಂಬಾ ಸಪೋರ್ಟಿವ್ ಆಗಿದ್ರು.
ಓಕೆ. ಆಮೇಲೆ ಸ್ಟಾರ್ ಕ್ಯಾಸ್ಟ್ ಅಷ್ಟೇ, ಸಾಕಷ್ಟು ಹಿರಿಯ ಕಲಾವಿದರು ಇದ್ದಾರೆ ಇದರಲ್ಲಿ. ಆಮೇಲೆ ಇಬ್ಬರು ಹೀರೋಯಿನ್ಸ್ ಬೇರೆ ಇದ್ದಾರೆ.
ಹ್ಮ್
ಸೊ ಹೆಂಗಿತ್ತು ಮ್ಯಾನೇಜ್ ಮಾಡೋದು ಅವ್ರನ್ನೆಲ್ಲ ಇದು ಮಾಡೋವಂಥದ್ದು?
ಇವ್ರು ಮ್ಯಾನೇಜ್ ಮಾಡೋದೇ ಒಂದ್ ಕಷ್ಟ ನನಗೆ. ಒಂದಷ್ಟು ಜನ ಕೆಲ್ಸಗಳು ಕೇಳಲ್ಲ, ಏನಂದ್ರೆ ಆದಷ್ಟು ಬೇಗ ನನಗೆ ಕೆಲ್ಸ ಆಗ್ಬೇಕು, ಆಮೇಲೆ ನನಗೆ ಹಿಂಗಿರ್ಬೇಕಂದ್ರೆ ಹಿಂಗೆ ಇರ್ಬೇಕು, ಕಾಸ್ಟ್ಯೂಮ್ ಆಗಿರ್ಲಿ. ನೀವು ಹೀರೋದ್ ನೋಡಿದ್ರೆ ನಾ ಒಂದಷ್ಟು ತಲೆನೋವು ಅವ್ರದ್ದೇ ಜಾಸ್ತಿ ಇತ್ತು. ಆ ಗಡ್ಡ ಬಿಟ್ಬಿಡ್ತಾರೆ, ನಾನ್ ಗಡ್ಡ ಬಿಟ್ಟಾಗ್ಲೇ ನಾನು ನನ್ನ ಸ್ಪಾಟಿಗೆ ಕರ್ಸ್ಬಿಡ್ತಿದ್ದೆ ಗಡ್ಡ ತೆಗಿಯೋದಕ್ಕೆ, ನನ್ಗೆ ಇಲ್ಲೇ ತೆಗಿಬೇಕು ನೀವು, ನನ್ಗೆ ಹಿಂಗೆ ಬರ್ಬೇಕು ಅಂತ.
ಓಕೆ. ಹಾಂ ಹಾಂ ಓಕೆ. ಹಾಂ.
ಆಮೇಲೆ ಹೀರೋಯಿನ್ದು ಅಷ್ಟೇ, ನನ್ ಹೀರೋಯಿನ್ಗೆ ಕಾಸ್ಟ್ಯೂಮ್ ಜ್ಯುವೆಲರಿಯಿಂದ ಹಿಡಿದು ಎಲ್ಲವೂ ಮ್ಯಾಚ್ ಆಗ್ಬೇಕು ನನಗೆ. ನಾನ್ ಕೂತ್ಕೊಂಡು ಒನ್ ಅವರ್ ಅದನ್ನೇ ಹೇಳ್ತಿದ್ದೆ, ಹೋಗಿ ಚೇಂಜ್ ಮಾಡ್ಕೊಂಡ್ ಬನ್ನಿ ಚೇಂಜ್ ಮಾಡ್ಕೊಂಡ್ ಬನ್ನಿ ಅಂತ. ಸೆಕೆಂಡ್ ಹೀರೋಯಿನ್ ಅಮೃತಾಗಂತೂ ಟಾರ್ಚರ್ ಇಟ್ಬಿಟ್ಟಿದ್ದೀನಿ ನನಗೆ, ಇದೇ ತರ ಬೇಕು ಅಂತ.
ಹ್ಞೂ
ಈ ಟೆಕ್ನಿಕಲ್ ಟೀಮ್ ಮಾತ್ ಕೇಳೋದ್ ತುಂಬಾ ಕಮ್ಮಿ ಇರ್ತಾ ಇತ್ತು. ನಾನ್ ಅದಕ್ಕೆ ಇದು ಪ್ರಸನ್ನ ಅಣ್ಣ ಇವ್ರ ಹಸ್ಬೆಂಡ್ ಕಾಲ್ ಮಾಡ್ತಿದ್ದೆ, ಅಣ್ಣ ಮಾತ್ ಕೇಳ್ತಿಲ್ಲ ಅಂದ್ರೆ ಅವ್ರು ನನ್ಗೆ ಒಂಥರ ಪ್ರಿನ್ಸಿಪಲ್ ಅವರು, ಅವ್ರ ಸ್ಪಾಟಿಗೆ ಬರೋದು ಮಾತ್ ಕೇಳ್ತಿಲ್ಲ ಅಂದ್ರೆ ಎಲ್ಲ ಸ್ಟೂಡೆಂಟ್ಸ್ ಹೆಂಗ್ ಸೈಲೆಂಟ್ ಆಗ್ತಾರೆ ಹಂಗ್ ಸೈಲೆಂಟ್ ಆಗ್ಬಿಡೋರು.
ಹೌದು. ಹ್ಞೂ ಹಾಂ ಪ್ರೊಡ್ಯೂಸರ್ ಸೈಲೆಂಟ್ <laughs> ಆಗ್ಲೇಬೇಕು.
ನಾನು ಒಂದಷ್ಟು ಸಂಸ್ಕೃತ ಸ್ವಲ್ಪ ಮಾತಾಡಿದ್ರೆ ಅವ್ರು ನೆಕ್ಸ್ಟ್ ಲೆವೆಲ್ ಸಂಸ್ಕೃತ ಅವರು. ಅವ್ರು ಮಾತಾಡಿದ ತಕ್ಷಣ ಎಲ್ಲ ಸೈಲೆಂಟ್, ಬೇಗ ಆಗ್ಬಿಡೋದು ಕೆಲಸ ನನಗೆ.
ಓಕೆ, ಸೊ ಅದನ್ನೇ ಕೇಳೋಣ ಅನ್ಕೊಂಡೆ. ಈಗ ಡೈರೆಕ್ಟರ್ಗಳು ಆರ್ಟಿಸ್ಟ್ಗಳು ಬಂದಾಗ ಒಂದಷ್ಟು ಜೋರ್ ಮಾಡೋದು ಬೈಯೋದು ಇರುತ್ತೆ. ನೀವು ಡೈರೆಕ್ಟರ್ ಆಗಿ ಆ ಥರ ಏನಾದರೂ ಮಾಡಿದ್ರ ಆರ್ಟಿಸ್ಟ್ಗಳ ಮೇಲೆ ರೇಗೋದು?
ಮಾಡ್ತದೆ ಮಾಡ್ತಿದ್ದೆ because ನನಗೆ ನನಗೆ ಅದೇ ಈ ಡೆಡ್ ಬಾಡಿ ಸೀನ್ಗಂತೂ ತುಂಬಾ ಇರಿಟೇಟ್ ಆಗ್ಬಿಡ್ತಿತ್ತು. Because night three o'clock shoot ಮಾಡೋದು ಜಾಸ್ತಿ ನಾವು.
ಹೌದು. ಹ್ಮ್
ಡೆಡ್ ಬಾಡಿ ಆಗ್ಲಿ ಸ್ಮಶಾನ ಆಗ್ಲಿ ಸ್ವಲ್ಪ ಕ್ರೇಜಿಯಾಗಿ ಥಿಂಕ್ ಮಾಡ್ಬೇಕು ಅಂತ ನಾನು ನೈಟ್ ಶೂಟ್ಸ ಹಾಕೊಳ್ತಿದ್ದೆ ಅವ್ರಿಗೆ, ಅವ್ರು ಇದಾಗ್ಲಿ ಅಂತ. ಮಾತುಗಳು ಕೇಳಲ್ಲ ಅವ್ರು. ಹೀರೋ ಅಂತೂ ನನಗೆ ಮಂತ್ರ ಹೇಳ್ತಾ ನಿಂತಿರ್ತಾರೆ, ಅವ್ರಿಗೆ ಭಯ ಜಾಸ್ತಿ.
ಹೌದು.
ಆ ಮಂತ್ರ ಹೇಳ್ಕೊಂಡು ನಿಂತ್ಕೊಳ್ಳೋದು, ಓಡೋಗೋದು. ಆಮೇಲೆ ಸರಿ ಕರೆಕ್ಟಾಗಿ ಅವ್ರು ಯಾಕೆ ಲೇಟಾಗಿ ಬರ್ತಾರೆ ಅಂತ ನೋಡಿದ್ರೆ ಮಂತ್ರ ಹೇಳ್ಕೊಂಡು ನಿಂತಿರ್ತಾರೆ, ಬೊಟ್ಟಿಟ್ಕೊಂಡು ನಿಂತಿರ್ತಾರೆ ಭಯಕ್ಕೆ. ಇವತ್ ಯಾವ ಡೆಡ್ ಬಾಡಿ ಕೊಡ್ತೀರಾ, ಇವತ್ ಯಾವ ಸ್ಕೆಲಿಟನ್ ನೀವು ನೋಡಿದ್ರೆ
ಅದ್ ಆರ್ಟ್ ಆರ್ಟ್ ಡೈರೆಕ್ಟರ್ ಇದ್ ಮಾಡಿರುವಂಥದ್ದು ಅಥವಾ real real dead body ಇದು?
real dead body, ರಿಯಲ್ ಡೆಡ್ ಬಾಡಿ ಅದರದೇ ಒಂದು ನಮ್ದು ಕತೆನೇ ಇದೆ. <laughs> Because ನಾವು ನಾವು ಅದನ್ನ ನಂಗೆ ರಿಯಲ್ ಬೇಕು ಅನ್ನೋದೇ ಜಾಸ್ತಿ ಇತ್ತು.
ಓಕೆ ಓಕೆ
ಏನೇ ರಿಯಲ್ ನೀವ್ ಏನೇ ಡೆಡ್ ಬಾಡಿ ತೋರ್ಸಿದ್ರು ನನ್ಗೆ ರಿಯಲ್ ಬೇಕು ಅಂತ ಹೇಳಿ ನಾನು ಇವರು ಮತ್ತೆ ಹೀರೋ ಹೋಗಿದ್ವಿ ಕಾಲೇಜ್ಗೆ, ಜುಪಿಟರ್ ಕಾಲೇಜ್ಗೆ.
ಹ್ಮ್
ಅದು ಎರಡು ಬಾಡಿ ಇತ್ತು, ಒಂದ್ ಸ್ಕಿನ್ ಔಟ್ ಆಗ್ಬಿಟ್ಟಿತ್ತು, ಇನ್ನೊಂದು ಸ್ಕಿನ್
ಓಕೆ ಓಕೆ ಅವರು ಅದೇನೋ ತೋರಿಸ್ತಾರಲ್ಲ ಆ ಶಾ ಟ್ರೈಲರ್ ಅಲ್ಲಿ ಶಾರ್ಟ್ ಇರೋದು ಅದು ಸ್ಕಿನ್ ಔಟ್ ಆಗಿದೆ.
ನಾವ್ ಹೌದು, ಇಲ್ಲ ಇಲ್ಲ ಇದು ಫುಲ್ ಇತ್ತು ಸ್ಕಿನ್, ಇನ್ನೊಂದ್ ಸ್ಕಿನ್ ಔಟ್ ಆಗ್ಬಿಟ್ಟಿತ್ತು, ಎರಡ್ ಡೆಡ್ ಬಾಡಿ ಇತ್ತು.
ಓ
ನಾನು ಇವರು ಮೇಡಮ್ ಇದು ಸ್ಕಿನ್ ಔಟ್ ಆಗಿದೆ, ಇನ್ನೊಂದು ಫ್ರೆಶ್ ಇದೆ ನಾನು ಇವರು ಹೀರೋ ಅಯ್ಯೋ ಮೇಡಮ್ ಕಬಾಬ್ ತರ ಹೇಳ್ತಾ ಇದ್ರು,
ಅಚ್ಚಾ, ನಾನು ಅದನ್ನ ಚಿಕನ್ ಸ್ಕಿನ್ ಸ್ಕಿನ್ ಔಟ್ ಹೇಳ್ತಾ ಇದ್ರ.
ಕಬಾಬ್ ತರ ಹೇಳ್ತಿದ್ರೆ ಬಿಟ್ಬಿಡಿ ಮೇಡಮ್ ಅಂತ ಅವ್ರ ಮಂತ್ರ ಗಿಂತ್ರ ಹೇಳಿ ಆ ಕಡೆ ಹೋದ್ರು. ನಾನು ಇವ್ರು ಮಾಸ್ಕ್ ಹಾಕೊಂಡಿರ್ಲಿಲ್ಲ, ಫುಲ್ ಬಗ್ಗಿ ಇಣಕ್ ನೋಡ್ತಾ ಇದ್ವಿ, ಇದು ಈ ಶಾರ್ಟ್ ಇಟ್ರೆ ಹೆಂಗಿರತ್ತೆ ಅಂತ.
Okay okay
ಅದೊಂದು ಇಷ್ಟು ದೊಡ್ಡ ಒಂದು ಸೆವೆನ್ ಫೀಟ್ ಇದೆ ಅದು,
ಸೆವೆನ್ ಫೀಟ್
ಅಷ್ಟು ದೊಡ್ಡದಿದೆ ಅದು.
dead body.
ಇನ್ನೊಂದು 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 ಇನ್ ತುಂಬಾನೇ ದೊಡ್ಡದಿತ್ತು ಅದು. ಅದು ನಿಮ್ಗೆ ಮೆಡಿಸಿನ್ ಎಲ್ಲ ಹಾಕಿಟ್ಟಿದ್ರು ಅದು.
Okay
ಅವ್ರು ಜಸ್ಟ್ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಅಷ್ಟು ಸ್ಮೆಲ್ ಇತ್ತು. ಬಟ್ ನಮ್ಮಿಬ್ಬರಿಗೆ ಅದೆಲ್ಲ ಏನೋ ಅನ್ಸ್ತಾನೆ ಫೀಲೇ ಆಗ್
of course ನಿಮ್ ಸಿನಿಮಾ ಫೀಲಲ್ಲಿ ಇದ್ದೀರಾ ನೀವು.
ನಮ್ಮಿಬ್ಬರಿಗೆ ಅದೇನ್ ಫೀಲೇ ಆಗ್ತಿರ್ಲಿಲ್ಲ.
ಆ್ಯಕ್ಚುಲಿ ನಮಗೆ ಅದು ಬೇಕೇ ಬೇಕು, ನಮಗೆ ಆ ಸೀನಿಗೆ ಬೇಕೇ ಬೇಕು ಅಂತ ನಾವು ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟಿದ್ವಿ ಚೆನ್ನಾಗಿ.
ಓಕೆ,
ಸೊ ಹಾಗಾಗಿ ನಮಗೇನು ಅಷ್ಟೇ.
ಅದು ಡೆಡ್ ಬಾಡಿ ಬೇಕು ಅನ್ನೋದ್ ಬಿಟ್ರೆ ತಲೆಯಲ್ಲಿ ಏನೂ ಇರ್ಲಿಲ್ಲ. ಓಕೆ
ಹ್ಮ್ ಇಲ್ಲ, ನಾವ್ ಅದ್ ನಾವಿಬ್ರು ಸ್ಮಶಾನಕ್ಕೆ ಆರಾಮಾಗಿ ಹೋಗ್ತಾ ಇದ್ವಿ. ನಾನು ಇನ್ಫ್ಯಾಕ್ಟ್ ಸ್ಮಶಾನಕ್ಕೆ ಹೋಗಿ ಅದಕ್ಕೂ ಹೋಗಿದ್ವಿ ನಾವು.
ಓಕೆ
ನನಗೆ ಒರಿಜಿನಲ್ ಸ್ಕೆಲಿಟನ್ ಬೇಕು ಅಂತ ಹೇಳಿ ಅದಕ್ಕೂ ಹೋಗಿದ್ವಿ. ಇವ್ರು ಇವ್ರು ಹೀರೋ ಅಂತ ಎಸ್ಕೇಪ್ ಇವ್ರು ಇವ್ರು ಬರ್ತಾರ ಜೊತೆಗೆ.
ಓಕೆ
ಆಮೇಲೆ ನೋಡ್ರೆ ನಾವಿಬ್ರು ಹುಡುಕ್ತಿರ್ತೀವಿ, ಅವ್ರು ಇರೋದೇ ಇಲ್ಲ. ನಾವಿಬ್ರು ಆರಾಮಾಗಿ ಹೋಗ್ತಿರ್ತೀವಿ.
ಮನೇಲಿ ನಿಜವಾಗ್ಲೂ ಡಿಗ್ ಮಾಡ್ಬಿಟ್ಟು ಸ್ಕೆಲಿಟನ್ ಏನಾದ್ರು ತೆಗ್ದಿದ್ದು ಏನಾದ್ರು ಶೂಟ್ ಮಾಡಿದ್ರೆ?
ಇಲ್ಲ ಕೇಳ್ದೆ ನಾನು, ಅವ್ರು ಏನಂದ್ರು ನಿಮ್ಗೆ ನೀ ಕಿತ್ಕೊಡ್ಲಾ ಫ್ರೆಶ್ ಆಗಿದೆ ಒಂದ್ ಹೆಣನ್ ಸುಡ್ತಿದ್ರು ಆಲ್ರೆಡಿ, ಈ ಕಿತ್ಕೊಡ್ಲಾ ಇಲ್ಲಾಂದ್ರೆ ಹಳೇದ್ ಕೊಡ್ಲಾ ಅಂತ ಕೇಳಿದ್ರು ಅವ್ರು.
ಹಾ ಓಕೆ
ನನ್ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್
<laughs>
because ನಾನ್ ಅದೇ ಹೇಳ್ದೆ ಹೀರೋಗ್, ಅದೇ ಹೇಳ್ತಿದ್ದೆ, ಸಿ ಸತ್ ಸಾಯೋರ್ಗ್ ಅಷ್ಟು ಸತ್ ಮೇಲೆ ಯಾವ್ದಕ್ಕೂ ವ್ಯಾಲ್ಯೂ ಇರೋದಿಲ್ಲ ಅಂತ ಹೇಳ್ತಿದ್ದೆ.
ಓಕೆ ಹೌದು
ಆ ಅದು ಕೆಲವೊಂದ್ ಪರ್ಮಿಷನ್ ತಗೊಳಕ್ ನಮಗ್ ತುಂಬಾ ಡಿಲೇ ಆಯ್ತು ಅಂತ ಹೇಳಿ ನಾವು ಕಾಲೇಜಲ್ಲೇ ಇತ್ತದು.
ಹೌದು.
ಕಾಲೇಜಲ್ಲಿ ಇನ್ಫ್ಯಾಕ್ಟ್ ನೀವು ಟ್ರೇಲರ್ ಅಲ್ಲಿ ನೋಡೋದಾದ್ರೆ ಅದು ಒರಿಜಿನಲ್ ಸ್ಕೆಲಿಟನ್ಸ್ ಯೂಸ್ ಮಾಡಿದೀವಿ.
ಓಕೆ ಓಕೆ ಕಾಲೇಜಲ್ಲಿ ಯೂಸ್ ಮಾಡಿರೋ?
ಹಾ, ಕಾಲೇಜಲ್ಲಿ ಇತ್ತು ಅದು. ಒರಿಜಿನಲ್ ಸ್ಕೆಲಿಟನ್ಸ್ ಗಳನ್ನ ಯೂಸ್ ಮಾಡಿದೆ.
ಓಕೆ. ನೀವು ಆಸ್ ಅ ಪ್ರೊಡ್ಯೂಸರು ಸಿನಿಮಾ ಸೆಟ್ಗೆ ವಿಸಿಟ್ ಮಾಡೋದಾಗ್ಲಿ ಅಥವಾ ನಿಮ್ ನಿಮ್ದು ಏನಾದರೂ ಒಂದು ಡಾಮಿನೇಷನ್ ಪಾಯಿಂಟ್ ಏನಾದರೂ ಇದೆಯಾ ಸಿನಿಮಾ ಸೆಟ್ಗಳಲ್ಲಿ ವಿಸಿಟ್ ಮಾಡಿದಾಗ, ನಮ್ಗೆ ಈ ಥರನೇ ಸೀನ್ಗಳು ಹಿಂಗಿರ್ಬೇಕು? ಯಾಕಂದ್ರೆ ಪ್ರೊಡ್ಯೂಸರ್ಗಳು ಒಂದಷ್ಟು ಡೈರೆಕ್ಷನ್ ಥಾಟ್ಸ್ ಇರುತ್ತೆ ಪ್ರೊಡ್ಯೂಸರ್ಗೆ.
ಹ್ಮ್
ಇಲ್ಲ, ನಾನು ಅಷ್ಟೊಂದು ಅಂದರೆ ನಾನು ಶೂಟಿಂಗ್ ಸ್ಪಾಟ್ಗೆಲ್ಲ ಹೋಗಿದ್ದೀನಿ, ಆಲ್ಮೋಸ್ಟ್ ಹೋಗಿದ್ದೀನಿ ಎಲ್ಲ. ಕೆಲವು ಸಲ ಮಿಸ್ ಆಗಿರ್ಬೋದು. ನಾನು ನನ್ನ ಹಸ್ಬೆಂಡ್ ಹೋಗ್ತಾನೆ ಇರ್ತಿದ್ವಿ. ಸೊ ನಾವು ಅದೇನು ಸೀನ್ ಪ್ರಿಪೇರ್ ಮಾಡಿದ್ವಿ, ಹಿಂದಿನ ದಿನನೇ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ರಿಂದ ನಮಗೆ ಎಂಥ ಚೇಂಜಸ್ಗಳೇನು ಕಾಣ್ತಾ ಇರಲಿಲ್ಲ. ಈ ಸಣ್ಣ ಪುಟ್ಟದೆಲ್ಲ ಅದು ನಾರ್ಮಲಾಗಿ ನಡೆಯುತ್ತಲ್ಲ ಅಷ್ಟೇ. ಅದು ಬಿಟ್ಟರೆ ಸೀನ್ ವೈಸ್ ಚೇಂಜ್ ಮಾಡೋವಂಥದ್ದೇನಿಲ್ಲ. ಅದು ಮತ್ತು ಅದೇ ಡೆಡ್ ಬಾಡಿದು ಅವೆಲ್ಲ ಫಸ್ಟ್ ನಮ್ದೇನು ಪ್ಲ್ಯಾನ್ ಇತ್ತು ಅಂತಂದರೆ ನಾರ್ಮಲಾಗಿ ಬದುಕಿರೋರ್ದನ್ನೇ ಏನೋ ಅಂತ. ಆಮೇಲೆ ನೋಡಿದ್ವಿ, ನಾವು ಎಷ್ಟೇ ಬದುಕಿರೋರ್ನ ಡೆಡ್ ಬಾಡಿ ಥರ ಮಲಗ್ಸೋಕ್ಕೆ ಟ್ರೈ ಮಾಡಿದ್ರು ಅದರಲ್ಲಿ ಜೀವಂತಿಕೆ ಇರೋದಿಲ್ಲ, ಗೊತ್ತಾಗ್ಬಿಡುತ್ತೆ ಆಡಿಯನ್ಸಿಗೆ ಕರೆಕ್ಟಾಗಿ.
ಹೌದು, ಗೊತ್ತಾಗ್ಬಿಡುತ್ತೆ.
ಯಾಕೆಂದರೆ
ಅದು ಸಣ್ಣ ಸಣ್ಣ ಅದು ಥಿಯೇಟ್ರಲ್ಲಂತೂ ಚಂದ ಕಾಣುತ್ತೆ.
ಹೌದು,
ಎಷ್ಟೊಂದು ಮಿಸ್ಟೇಕ್ಗಳು ನೋಡಿದೀವಿ.
ಅದು ಬಾಡಿ ಸಿಂಕ್ ಆಗಿರುತ್ತೆ ಡೆಡ್ ಬಾಡಿ ಆದರೆ. ಈಗ ನಾರ್ಮಲಾಗಿ ನಾವು ಮೇಕಪ್ ಎಷ್ಟೇ ಅದಕ್ಕೆ ನಾವು ಟಚಪ್ ಏನೇ ಮಾಡಿದ್ರು ಆ ರೀತಿ ನ್ಯಾಚುರಲ್ ಆಗಿ ತೋರ್ಸೋಕ್ಕಾಗಲ್ಲ. ಟ್ರೈ ಮಾಡಿದ್ವಿ, ಎಲ್ಲಿ ಸಿಗ್ಬೋದು ಅಂತ ಟ್ರೈ ಮಾಡಿದ್ವಿ ಸುಮಾರು ಕಡೆ. ಸೊ ನೆಲಮಂಗಲದಲ್ಲಿ ಜುಪಿಟರ್ ಕಾಲೇಜಲ್ಲಿ ಮಾತಾಡಿದಾಗ ಅವರು ಓಕೆ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಸ್ಕಿನ್ ಔಟೇ ಟ್ರೈ ಮಾಡಿದ್ವಿ ಬರುತ್ತೆ ಅಂತ.
<laughs> ಓಕೆ.
ಆಮೇಲೆ ನಮ್ಮ ಆರ್ಟಿಸ್ಟ್ಗಳು ಆ ಈ ಬಾಡಿಗೆನೆ ಅಷ್ಟು ದೂರ ಓಡೋಗಿದ್ದಾರೆ, ಇನ್ನು ಅದು ಸ್ಕಿನ್ ಔಟ್ ಇಟ್ಟರೆ ಇನ್ನು ಅವ್ರನ್ನ ವಾಪಸ್ ಕರ್ಕೊಂಬರೋದು ಇನ್ನೂ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬೇಡ, ಆಮೇಲೆ ಮತ್ತೆ ಸೆನ್ಸಾರ್ದು ಸುಮ್ಮನೆ ಬ್ಲರ್ ಮಾಡಿಬಿಡ್ತಾರೆ ಆಮೇಲೆ. ಸೊ ನಾವು ಇಟ್ಟು ವೇಸ್ಟೇ, ಅದಕ್ಕೆ ಬೇಡ ಅಂದ್ಬಿಟ್ಟು ಆಮೇಲೆ ಈ ಬಾಡಿನ ಇದು ಮಾಡಿದ್ವಿ.
ಅಂದ್ರೆ ಕ್ವಾಲಿಟಿಲೆಲ್ಲೂ ಕಾಂಪ್ರಮೈಸ್ ಇಲ್ಲ ಸಿನಿಮಾ.
ಇಲ್ಲ, ಖಂಡಿತ ಇಲ್ಲ.
ಚೆನ್ನಾಗಿದೆ.
ನಾವು ಆದಷ್ಟು ಅವ್ರು ಏನು ಕೇಳಿದ್ರು ಅದನ್ನು ನಾವು ಪೂರೈಸೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಿದ್ವಿ.
ಮೇಡಮ್, ಇನ್ನೊಂದು ನನಗೆ ಮಿಸ್ಟ್ರಿ ಅನ್ಸಿದ್ದು ಈ ಪೋಸ್ಟರ್ ನೋಡಿದಾಗ, ಸೊ ಹೀರೋ ಬಾಯಿಗೆ ಲಾಕ್ ಆಗಿದೆ, ಟ್ರಸ್ಟ್ ಅಂತ ಬರ್ದಿದೆ, ಆ ಬೇಲಿ ಇದೆ, ಅಲ್ಲಿ ಪಂಜರ, ಪಂಜರ ಒಳಗೆ ಆಪಲ್, ಸೊ ಹೊರಗಡೆ ಹಕ್ಕಿ ಇದೆ. ಸೊ ಏನು ಇದು ಗೊತ್ತಾಗ್ತಾ ಇಲ್ಲ ಏನು.
<laughs> ಅದೇ ನಾನು ಇದು ಹೇಮಂತ್ ಅವ್ರು ಮಾಡಿರೋ ಪೋಸ್ಟ್ರು.
ಓಕೆ.
ನಾನು ಅವರಿಗೆ ಜಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಕಥೆನ ಹೇಳ್ದೆ, ಹಿಂಗಿದೆ ಇಷ್ಟೇ ಒಂದ್ ಲೈನ್ ಹಿಂಗಿರತ್ತೆ ಅಂತ.
ಹ್ಮ್
ಅವರ ಥಾಟ್ಸ್ ತುಂಬಾನೇ ಕ್ರೇಜಿ ಆಗಿ ಥಿಂಕ್ ಮಾಡಿದ್ರು ಅದನ್ನ.
ಹ್ಮ್
Because content apple cut ಆಗಿರೋದ್ರಿಂದ ಆಪಲ್ ಅಲ್ಲೇ ನಾನು ಏನೋ ಒಂದ್ ಕೊಡ್ತೀನಿ ಅಂತ ಹೇಳಿದ್ರು. ಅದು ಕೊಳ್ತೋಗಿರೋ ಆಪಲ್ ಅನ್ನ ಕೇಜ್ ಒಳಗ್ ಹಾಕಿದ್ರು. ಹೀರೋಗೆ ಟ್ರಸ್ಟ್ ಅನ್ನೋದು ಇದನ್ನ ಹಾಕಿದ್ರು, ಬೀಗ ಹಾಕಿದ್ರು.
ಓಕೆ
ಅಂದ್ರೆ ಹೀರೋ ಎಲ್ಲೋ ಆ ನಾನ್ ಜಸ್ಟ್ ಹೇಳ್ದೆ ಲೈನ್ ಅನ್ನ, ಹೀರೋ ಏನೋ ಒಂದು ನಂಬಿಕೆ ದ್ರೋಹ ಆಗಿರತ್ತ ಅವನಿಗೆ.
ಓಕೆ ಓಕೆ
ಸೊ ಅದ್ರ ಮೇಲೆ ನನಗೆ ಒಂದು ಪೋಸ್ಟರ್ ಮಾಡಕ್ಕಾಗತ್ತ ಅಂದಾಗ ಅವ್ರು ಈ ತರ ಒಂಥರ ಕ್ರೇಜಿಯಾಗಿ ಪೋಸ್ಟರ್ ಕೊಟ್ರು. ನನಗೆ ತುಂಬಾ ಇಷ್ಟವಾದ ಪೋಸ್ಟರ್ ಇದು.
ಓಕೆ ಚೆನ್ನಾಗಿದೆ, ಅದೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಅದು ಏನು ಅನ್ನೋದು ಬರ್ತಾ ಇಲ್ಲ.
ಹೌದು, ನೀವ್ ಇವಾಗ ಉಪೇಂದ್ರ ಸರ್ ನೋಡಿದ್ರೆ ಉಪೇಂದ್ರ ಸರ್ ಏನ್ ಹೇಳಕ್ ಹೋಗ್ತಾರೆ ಅಂತ ಅರ್ಥ ಆಗಲ್ಲ.
ಹಾ ಆ ಕೋರ್ಸ್ ನೀವು ಅದೇ ಇದ್ರಲ್ಲಿ ಇದ್ದೀರ.
ಅದೇ ತರ ನಮ್ ಒಂಥರ ಅದೇ ಅದೇ ತರ ನಮ್ ಥಾಟ್ಸ್ ಏನು ಅಂದ್ರೆ ಅರ್ಥ ಸಿನಿಮಾ ನೋಡ್ದಾಗ ಅರ್ಥ ಆಗ್ಬೇಕು ಅವ್ರಿಗೆ ಹಿಂಗಿದೆ ಅಂತ.
ನಾನು ಇದನ್ನು ಕೇಳಬೇಕಂತ, ಗಣೇಶ್ ಸರ್ ಟ್ರೈಲರ್ ಲಾಂಚ್ ಮಾಡಿಕೊಟ್ರು.
ಹ್ಮ್
ಸೊ ಗಣೇಶ್ ಸರ್ ಏನಾದರೂ ಇನ್ಪುಟ್ ಕೊಟ್ರಾ ಅಥವಾ ಏನು ಏನಂದ್ರು ಟ್ರೈಲರ್ ಬಗ್ಗೆ?
ಅದೇ ಅವ್ರು ಹೇಳಿದ್ರು, ನಿಮ್ಮ ತಂದೆ ಬೇಡ ಕೃಷ್ಣ ರಂಗಿನಾಟ ಅಂತ ಹೇಳಿದ್ದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಸೈಕಾಲಜಿಕಲ್ ಥ್ರಿಲ್ಲರ್ ಮಾಡಿದ್ದೀರಾ ಅಂತ ಅಂದ್ರು.
ಓಕೆ ಓಕೆ ಹೌದು
ಅವ್ರಿಗೆ ತುಂಬಾ ಇಷ್ಟ ಆಯ್ತು ಟ್ರೇಲರು. ಟ್ರೇಲರ್ ಇಷ್ಟ ಆದ್ಮೇಲೆ ಅದೇ ಸೈಕಾಲಜಿಕಲ್ ಥ್ರಿಲ್ಲರ್ ತುಂಬಾ ಚೆನ್ನಾಗಿದೆ, ರೀಚ್ ಆದ್ರೆ ಜನಕ್ಕೆ ಇಷ್ಟ ಆಗತ್ತೆ ಅಂತ ಹೇಳಿ ಬ್ಲೆಸ್ ಮಾಡಿದ್ರು.
ಹೌದು. ಓಕೆ, ಈಗ ಮೇಡಮ್ ನಿಮಗೆ ಈಗಿನ ಸಿಚುವೇಶನಲ್ಲಿ ನಿಮಗೆ ಗೊತ್ತಿರ್ಬೋದು, ಸಿನಿಮಾಗಳು ಸಾಕಷ್ಟು ಸಿನಿಮಾಗಳಿದೆ, ಈ ವಾರನೂ ಸಿಕ್ಕಾಪಟ್ಟೆ ಸಿನಿಮಾಗಳಿದೆ. ಸೊ ಇದನ್ನೆಲ್ಲ ಯಾವ ಥರ ಮ್ಯಾನೇ ಆ್ಯಸ್ ಎ ಡೈರೆಕ್ಟರ್ ಪ್ರೊಡ್ಯೂಸರ್ ಇಬ್ರಿಗೂ ಯಾವ ಥರ ಮ್ಯಾನೇಜ್ ಮಾಡ್ತಿದ್ದೀರಾ? ರಿಲೀಸ್ ಇದಾಗಿರ್ಬೋದು ಅಥವಾ ಎಷ್ಟು ಥಿಯೇಟ್ರ್ಗಳಲ್ಲಿ ರಿಲೀಸ್ ಮಾಡ್ತೀರಾ, ಯಾವ ಥರ ಮಾಡ್ತಾ ಇದ್ದೀರಾ ಮ್ಯಾನೇಜ್ ಇದು?
ಇದು ಕಂಟೆಂಟ್ ಸಿನಿಮಾ ಆಗಿರೋದ್ರಿಂದ ಸಿಂಗಲ್ ಸ್ಕ್ರೀನ್ ಸ್ವಲ್ಪ ಕಮ್ಮಿ ಪ್ಲಾನ್ ಮಾಡಿದೀವಿ. ಒಂದು sixty plus multiplex plan ಮಾಡಿ ಮಲ್ಟಿಪ್ಲೆಕ್ಸ್ ಪ್ಲಾನ್ ಮಾಡಿದೀವಿ.
okay, ಮಲ್ಟಿಪ್ಲೆಕ್ಸ್.
ಸೊ ಅದೇ ಈಗ ನಮ್ಮ ಎಲ್ಲಾ ಸಿನಿಮಾಗಳು ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತಾನೆ ನಾವು ಬಿಡ್ತಿರ್ತೀವಿ.
ಹೌದು
ಬಟ್ ನಮ್ದು ಏನು ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಥಿಂಕ್ ಮಾಡೋದು, ಕಂಟೆಂಟ್ ಸ್ವಲ್ಪ ಡಿಫ್ರೆಂಟ್ ಇದೆ. ಅಂಡ್ ಈಗಿನ ಜನ್ರೇಷನ್ಗೆ ಏನ್ ಬೇಕು ನಿಮಗೆ ಸ್ಪೀಡಾಗಿ ಓಡ್ಬೇಕತೆ, ಎಲ್ಲೂ ಲ್ಯಾಗ್ ಮಾಡಬಾರ್ದು.
ಹೌದು, ಎಲ್ಲೂ ಲ್ಯಾಗ್ ಮಾಡಬಾರ್ದು.
ಅದಕ್ಕೆ ನಾವು one hour forty six minutes ಅಲ್ಲೇ ಮುಗಿಸ್ಬಿಟ್ಟಿದೀವಿ ಸಿನಿಮಾ.
ಓಕೆ
ಸೊ ಅದಕ್ಕಿಂತ ಲ್ಯಾಗ್ ಇಲ್ಲ ಅಂಡ್ ಇಷ್ಟ ಬೇಗ ಆಗೋಯ್ತಾ ಅನ್ಸೋ ತರ ಮುಗ್ಸಿದೀವಿ. ಅಂಡ್ ಕ್ಲೈಮ್ಯಾಕ್ಸ್ ಸ್ವಲ್ಪ ಡಿಫ್ರೆಂಟ್ ಥಿಂಕ್ ಮಾಡಿದೀನಿ. ಒಂದು ಲೇಡಿ ಡೈರೆಕ್ಟರ್ ಯಾವ ತರ ಥಿಂಕ್ ಮಾಡ್ಬೇಕು ಅದು out of the box think ಮಾಡಿದೀನಿ ನಾನು.
ಓಕೆ
because ಸ್ವಲ್ಪ ರಾ ಬೇಕು ಅಂತ ಹೇಳಿ ಎಲ್ಲ ನೀವು ಏನೇ ನೋಡಿದ್ರು ಲೇಡೀಸ್ ಎಲ್ಲರೂ ಲವ್ ಜಾನರ್ಸು, ಡಾಕ್ಯುಮೆಂಟ್ರಿ ಅದೇ ತರ ಜಾನರ್ಸೇ ಹೋಗ್ತಾರೆ.
ಹೌದು. ಹ್ಞೂ, ಸಾಫ್ಟ್ ಜಾನರ್ಸ್ನೇ ಯೂಸ್ ಮಾಡೋದು.
ನಾವ್ ಯಾಕೆ ಡಿಫ್ರೆಂಟ್ ಆಗಿ ಥಿಂಕ್ ಮಾಡಬಾರ್ದು, ಈಗಿನ ಆಡಿಯನ್ಸಿಗೆ ರೀಚ್ ಮಾಡ್ಬೇಕು ಅಂತಾನೆ ಏನಾದ್ರು ಒಂದು ಮೆಸೇಜ್ ಬೇಕು. ಅಂಡ್ ನಮ್ಮ ಸಿನಿಮಾ ನೋಡಿದ್ರೆ ಒಂದ್ ಸ್ವಲ್ಪ ಡೇಟಿಂಗ್ ಅನ್ನೋದಕ್ಕೆ ಹೆದರ್ಬೇಕು ಅನ್ನೋದೇ ನನ್ನ ಥಾಟ್ಸ್ ಇತ್ತು, ಇವರ ಥಾಟ್ಸ್ ಇತ್ತು ಕೂಡ.
ಓಕೆ ಓಕೆ
Because dating ಅನ್ನೋ ನಾನು ಇವರು ನಾನು ಎಲ್ಲಾರು ರೋಡಲ್ಲಿ ಹೋಗ್ಬೇಕಾದ್ರೆ ಡಿಸ್ಕಷನ್ ಮಾಡೋ ಟೈಮಲ್ಲಿ ನಾವು ನೋಡ್ತಾ ಇರ್ತೀವಿ ಯಾರನ್ನಾದ್ರೂ ಎಷ್ಟು ಸಲೀಸಾಗಿ ತಗೊಳ್ತಾರಲ್ವಾ.
ಹೌದು. ಅಲ್ಲ, ಸೀರಿಯಸ್ ಆಗಿ ಸಿಕ್ಕಾಪಟ್ಟೆ ಸಲೀಸಾಗ್ತದೆ. ಸಿಕ್ ಸಿಗ್ತಾ ಡೇಟಿಂಗು, ಅದು ಡೇಟಿಂಗ್ ಹೆಂಗಾಗುತ್ತೆ ಟ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ.
ಹೌದು
ಟ್ರೆಂಡು ಮತ್ತು ಅದಕ್ಕೆ ಏಜ್ ಲಿಮಿಟ್ ಇಲ್ಲ ಇವಾಗ.
ಹೌದು, ಈ ಚಿಕ್ಕ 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 ಸ್ಕೂಲ್ಗೆ ಹೋಗೋ ಮಕ್ಳೆಲ್ಲ ಮಾಡ್ಕೊಂಡು.
ಹಾ ಹೌದೌದೌದೌದು.
ಗರ್ಲ್ ಫ್ರೆಂಡು ಬಾಯ್ ಫ್ರೆಂಡ್ ಅನ್ಕೊಂಡು ಈಗ ಅಕ್ಕಪಕ್ಕ ಹೋಗಿ ಚಿಕ್ಕ ಚಿಕ್ಕ ಮಕ್ಳು ಓಡಾಡ್ತಿರೋರೇ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು,
ನಾವು ಆ ಏಜಲ್ಲಿ ಇದ್ದಾಗ ಅದ್ರ ಬಗ್ಗೆ ಏನು ಅನ್ನೋದು ಸಹಿತ ಗೊತ್ತಾಗ್ತಿರ್ಲಿಲ್ಲ.
ಅದ್ರ ಮೀನಿಂಗು ಅದ್ರ ವ್ಯಾಲ್ಯೂನೇ ಗೊತ್ತಿಲ್ಲ ಈಗಿನ.
ಹೌದು, ಇವಾಗ ಎಷ್ಟು ಈಸಿಯಾಗಿ ತಗೊಂಡ್ಬಿಟ್ಟಿದ್ದಾರೆ ಮಕ್ಳುಗಳು ಅಂದ್ರೆ.
ಹೌದು,
ಸೊ ಈಗೇನು ಚಿಕ್ಕ ಮಕ್ಕಳಲ್ಲಿ ಏನು ಅದು ಮೆಂಟಾಲಿಟಿ ಅದು ತಲೆಯಲ್ಲಿ ಬೆಳೆಸ್ಕೊಂಡು ಹೋಗ್ತಾರೆ, ದೊಡ್ಡವರಾದ್ಮೇಲೆ ಅದೇ ಬೆಳೀತಾ ಹೋಗುತ್ತೆ. ಸ್ವಲ್ಪ ಅದು ಕಂಟ್ರೋಲ್ ಆಗ್ಬೇಕು.
ದೊಡ್ಡವರೇ ಅದು ಹೇಳ್ಕೊಡ್ತಿಲ್ಲ. ದೊಡ್ಡವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ ಅಪ್ಪ ಅಮ್ಮಂಗೆ ಹೆಂಡತಿ ಓಕೆ, ಲವ್ ಮಾಡಕ್ ಇನ್ನೊಬ್ಳು ಬೇಕು ಅನ್ನೋದೇ ಗಂಡನ್ ಥಾಟ್ಸ್ ಇರುತ್ತೆ.
ಇಲ್ಲಿ ಇದಿದೆಯಲ್ಲ, ಇದಿದ್ರೆ ಸಾಕು, ಯಾರು ಏನ್ ಬೇಕಾದ್ರೂ ಹೇಳ್ಕೊಡೋದೇ ಬೇಡ.
ಹಾ ಅದೇ ನಾನು ಅವ್ರು ಅದೇ ಹೇಳ್ದೆ, ನಮ್ಮ ನಮ್ಮ ಸಿನಿಮಾ ನೋಡ್ರೆ ಭಯ ಬರ್ಬೇಕು ಅವರಿಗೆ, ಲೈಕ್ ಈ ತರ ಆಗ್ಬೋದು.
ಹೌದು ಹೌದು.
Because ನಾವ್ ಕ್ಲೈಮ್ಯಾಕ್ಸ್ ನೋಡ್ರೆ ಸ್ವಲ್ಪ ಡಿಫ್ರೆಂಟ್ ಇದೆ ಅಂಡ್ ಸ್ವಲ್ಪ ರಾ, ಬರೀ ರಾನೇ ಇರೋದು ನಮ್ ಥಿಂಕ್ ಮಾಡಿರೋದು.
ಓಕೆ,
ಸೊ ಈ ತರ ನೋಡ್
ಅಲ್ಲ, ಆ್ಯಕ್ಚುಲಿ ನಮ್ಮದು ಇನ್ನೂ ಕೆಲವು ಸೀನ್ಗಳು ತುಂಬ ರಾನೇ ಇತ್ತು, ತುಂಬಾನೇ ಇತ್ತು.
ಓಕೆ.
ನಾವು ಅದನ್ನ ರಿಯಲಿಸ್ಟಿಕ್ ಆಗಿ ತೋರ್ಸೋಣ ಅನ್ನೋದೇ ಇತ್ತು. ಬಟ್ ಸೆನ್ಸರ್ ಇದರಲ್ಲಿ ಬೇಡ, ಅಷ್ಟೊಂದು ಇದು ಬೇಡ ಅಂತ
ಸೆನ್ಸರ್ ಬೋರ್ಡ್ ಅವ್ರು ಏನು ಯು ಎ ಕೊಟ್ಟಿದ್ದಾರೆ?
ಯು ಎ ಕೊಟ್ಟಿದ್ದಾರೆ, ಯು ಎ ಕೊಟ್ಟಿದ್ದಾರೆ.
ಅದು ಮೇ ಬಿ ಆ ಸೀನ್ಗಳೆಲ್ಲ ಇದ್ದಿದ್ರೆ ಯು ಎ ಕೊಡ್ತಾ ಇರಲಿಲ್ಲ ಅವರು.
ಅಲ್ಲ, Maximum A ಅಂತ ಹೇಳಿದ್ರು, ಆದ್ರೆ ಕಂಟೆಂಟ್ ಎ ಆಗಿರೋದು.
A certificate. Okay.
ಬಟ್ ವಲ್ಗಾರಿಟಿ ಸೀನ್ಸ್ ಎಲ್ಲ ನಾನು ತೆಗೆದಿಲ್ಲ. ಅವರು ಕಂಟೆಂಟ್ ಆ ರೀತಿ ಇದೆ, ನಾನು ಎ ಕೊಡ್ತೀನಿ ಅಂದ್ರೆ ಮಾತನಾಡಿ ಇಲ್ಲ, ಆ, ಸ್ವಲ್ಪ ಲೈಕ್ ಈಗಿನ ಜನ್ರೇಷನ್ ನೋಡ್ಬೇಕಾಗಿರೋ ಸಿನಿಮಾ ಇದು ಅಂತೆಲ್ಲ ಹೇಳಿ ಮಾತನಾಡಿದ್ಮೇಲೆ ಥರ್ಟೀನ್ ಪ್ಲಸ್ ನೋಡ್ಬೋದು ಅಂತ ಹೇಳಿ ಯು ಎ ಕೊಟ್ಟಿದ್ದಾರೆ.
ಹ್ಮ್ U A ಕೊಟ್ಟಿದ್ದಾರೆ.
ಬಟ್ ಆ ಸೀನ್ಗಳೆಲ್ಲ ಇನ್ನೂ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಾ ಇತ್ತು.
ಅಂದ್ರೆ ಕಟ್ ಮಾಡಿಸಿದ್ದಾರೆ ಒಂದಷ್ಟು.
ಕಟ್ ಮಾಡ್ಸಿರೋದಕ್ಕೆ ಬೇಜಾರಿದೆ ನನಗೆ, because ಅದು ಕಟ್ ಮಾಡಿಸ್ಬಾರ್ದಾಗಿತ್ತದು. ಅದು ನಾನು ತುಂಬಾ ಏನಂದ್ರೆ ನನ್ಗೆ ರಿಯಲಿಸ್ಟಿಕ್ ಆಗಿ ಥಿಂಕ್ ಮಾಡಿದ್ವಿ, ಈ ತರ ಮಾಡ್ಕೂಡ್ದು, ಈಗಿನ ಜನ್ರೇಷನ್ ಯಾವ ತರ ತುಂಬಾ ವರ್ಸ್ಟ್ ಆಗಿದ್ದಾರೆ, ಈ ತರ ಮಾಡ್ಬಾರ್ದು. ಸೊ ಅದರಿಂದ ಅವ್ನ್ ಅದರಿಂದ ಒಬ್ಬ ವಿಲನ್ ಆಗಿರ್ಬೋದು ಅಥವಾ ಲೇಡಿ ಕಿಲ್ಲರ್ ಆಗಿರ್ಬೋದು, ಏನಾಗಿರ್ಬೋದು, ಅದ್ ಥಿಂಕ್ ಮಾಡ್ತಾರೆ, ಆ, ಈ ತರ ಮಾಡ್ಬಾರ್ದು ತಪ್ಪನ್ನ ಅಂತ ಹೇಳಿ ಥಿಂಕ್ ಮಾಡಿ ಯೋಚನೆ ಮಾಡಿ ಮಾಡ್ಬೇಕು ಅನ್ನೋದೇ ನಮ್ ಸಿನಿಮಾಲಿ ಇದ್ದಿದ್ದು.
ಹೌದು ಹೌದು
ಸೊ ಕೆಲವೊಂದ್ ಕಟ್ ಮಾಡ್ಸಿದ್ ಬೇಜಾರಿದೆ.
ಓಕೆ, ಕಟ್ ಮಾಡಿ ಬೇಜಾರಾಯ್ತು. ಓಕೆ, ಈಗಿನ ಜನ್ರೇಷನು ಜನ್ರೇಷನ್ ಅನ್ನೋದಕ್ಕಿಂತ ಈಗ ಸಿನಿಮಾಗಳಲ್ಲಿ ಜನ ಥಿಯೇಟ್ರಿಗೆ ಕಮ್ಮಿ ಅನ್ನೋದು ಮಾತು ಜಾಸ್ತಿನೇ ಓಡಾಡ್ತಾ ಇದೆ.
ಹ್ಮ್
ಸೊ ಈ ಸಿನಿಮಾ ಆಮೇಲೆ ಸಿಕ್ಕಾಪಟ್ಟೆ ಸಿನಿಮಾಗಳು ರಿಲೀಸ್ ಆಗ್ತಿದೆ. ಸೊ ಥಿಯೇಟ್ರಿಗೆ ಬರಬೇಕು ಅಂದರೆ ಜನ ಓಕೆ ಈ ವಿಷಯ ಇದೆ ಸಿನಿಮಾದಲ್ಲಿ ಅನ್ನೋದಾದ್ರೆ ಯಾವ ವಿಷಯ ಹೇಳ್ಬೋದು ನೀವು?
ಅದೇನಾ ಈ ವಿಷಯ ಬಿಟ್ಕೊಡೋ ವಿಷಯ ಅಂತಂದ್ರೆ ಡೇಟಿಂಗ್ ಅನ್ನ ನಾನು ಬಿಟ್ಕೊಡ್ಬೇಕಾಗತ್ತೆ, because ಅದು ಬಿಟ್ಟು ಬಿಟ್ಕೊಟ್ರೆ ಸಿನಿಮಾನ ರಿವೀಲ್ ಆಗ್ಬಿಡುತ್ತೆ.
ಓಕೆ, ಅದು ಬಿಟ್ಟು ಬೇರೆ ಯಾವುದೂ ಇಲ್ಲ. ಓಕೆ,
ಇನ್ನೇನ್ ಎರಡು ದಿನದಲ್ಲೇ ಸೆವೆಂತ್ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಕ- ಯಾಕೆ ಆಪಲ್ ಕಟ್ ಟೈಟ್ಲೇ ಯಾಕೆ ಅಂದ್ರೆ ಅದು ರಿಲೇಟೆಡ್ ಟು the subject ಇದೆ ಅದು. ಅದ್ ನೋಡಿದ್ರೆ ಜನಕ್ಕೆ ಅರ್ಥ ಆಗ್ಬಿಡುತ್ತೆ, ಓ ಇದಕ್ಕೆ ಆಪಲ್ ಕಟ್ ಇಟ್ನಾ ಅಂತ.
ಹೌದು. Okay
ಆ ಇದು ಆಪಲ್ ಕಟ್ ಅನ್ನ ನೀವು ಬಂದು ಥಿಯೇಟರಿಗೆ ಯಾಕೆ ನೋಡ್ಬೇಕು ಅಂದ್ರೆ ನಿಮ್ಗೆ ಕನೆಕ್ಟ್ ಆಗತ್ತೆ ತುಂಬಾ, ಇದು ತುಂಬಾ ಹತ್ರ ಅನ್ಸುತ್ತೆ. ಅಂಡ್ ರಿಯಲ್ ಈಗಿನ ಏನ್ ನಡೀತಿದೆ ಅದು ರಿಯಲಿಸ್ಟಿಕ್ ಆಗಿ ನಾನು ತೋರ್ಸಿದ್ದೀನಿ.
okay
so ಅದಕ್ಕೆ ನೀವು ನನ್ನ ಸಿನಿಮಾನ ಯಾಕೆ ನೋಡ್ಬೇಕು ಅಂದ್ರೆ Realistic ಆಗಿದೆ.
Apple. ಓಕೆ, ಸೊ ಇದೇ ತಿಂಗಳು ಸರಿ ಇದೇ ವಾರ ಸೆವೆಂತ್ ರಿಲೀಸ್ ಆಗ್ತಿದೆ.
ಹ್ಮ್ ಹ್ಮ್
ಸೊ ನಿಮ್ಮ ಸಿನಿಮಾಗೆ ಒಳ್ಳೇದಾಗಲಿ.
thank you
ಜನ ಅದೇ ಅದೇ ಗಣೇಶ್ ಸರ್ ಹೇಳ್ದಂಗೆ ಆ್ಯಪಲ್ ಹೆಂಗೆ ನಮ್ಮನ್ನ ಆರೋಗ್ಯವಾಗಿ ಇಟ್ಕೊಳತ್ತೆ, ಸೊ ನಿಮ್ಮ ಖಜಾನೆನೂ ಅಷ್ಟೇ ಆರೋಗ್ಯವಾಗಿ ತುಂಬಲಿ ಅಂತೇಳಿ ನಾನು ಬೇಡ್ಕೊತೀನಿ. Okay, thank you.
thank you thank you thank you thank you.
ಆಗಿದ್ದೆ ಮಾತು.